ಶ್ರೋತೃಗಳೇ, ಈಗ ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ Murali Mohana Chuntaru ಅವರು. ಅವರು ಬಾಯಿ ಮುಖ ದವಡೆಯ ಶಸ್ತ್ರ ಚಿಕಿತ್ಸಕರು. ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಾಯಿಯ ಕ್ಯಾನ್ಸರ್ ಯಾವ ರೀತಿಯಲ್ಲಿ ಬರ್ತದೆ ಮತ್ತು ಅದಕ್ಕೆ ಪರಿಹಾರಗಳೇನು ಅನ್ನುವುದನ್ನು ಅವರು ತಿಳಿಸ್ಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಈಗ ಈ ಬಾಯಿಯ ಕ್ಯಾನ್ಸರ್ ಅನ್ನುವಂಥದ್ದು ಎಷ್ಟು ಕಾಮನ್ ಆದಂತಹ ಒಂದು ಕಾಯಿಲೆ ಸರ್ ಕ್ಯಾನ್ಸರ್?
ಬಾಯಿ ಕ್ಯಾನ್ಸರ್ ಅನ್ನೋದು ಬಾಯಿಯಲ್ಲಿ ಗಡ್ಡೆ ಬೆಳೆಯುವಂಥ ಒಂದು ರೋಗ. ಆಡು ಭಾಷೆಯಲ್ಲಿ ನಾವು ಕ್ಯಾನ್ಸರ್ ಅಂತ ಹೇಳ್ತೇವೆ, ನಮ್ಮ ವೈಜ್ಞಾನಿಕವಾಗಿ ನಾವು ಅರ್ಬುದ ರೋಗ ಅಂತ ಹೇಳ್ತೇವೆ. ಇತ್ತೀಚಿನ ದಿನಗಳಲ್ಲಿ ಬಾಯಿ ಕ್ಯಾನ್ಸರ್ ಅನ್ನೋದು ಹೆಚ್ಚು ಸಂಖ್ಯೆಯಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣ ನಮ್ಮ ಯುವ ಜನರು ಬಳಸುತ್ತಿರುವಂಥ ಚಟಗಳು. ಇದಕ್ಕೆ ಬಹುಮುಖ್ಯ ಕಾರಣ ತಂಬಾಕು ಸೇವನೆ, ಧೂಮಪಾನ ಸೇವನೆ, ಗುಟ್ಕಾ, ಪಾನ್ ಪರಾಗ್ ಇಂತಹ ಒಂದು ದುಶ್ಚಟಗಳಿಂದ ಬರುವಂಥದ್ದು. ಕ್ಯಾನ್ಸರಿಗೆ ಬರುವುದಾದರೆ ಮಾರಣಾಂತಿಕವಾದಂಥ ಕಾಯಿಲೆಗಳ ಪಟ್ಟಿಯಲ್ಲಿ ಮೊದಲನೇ ರೋಗ ಹೃದಯಾಘಾತ, ಈಗ ಎರಡನೇ ಕಾರಣ ಕ್ಯಾನ್ಸರ್ ಆಗಿದೆ.
ಓಹೋ
ಅದರಲ್ಲಿ ಸಹ ಬಾಯಿ ಕ್ಯಾನ್ಸರ್ ಮೊದಲು 10ನೇ ಸ್ಥಾನದಲ್ಲಿ ಇತ್ತು ಕ್ಯಾನ್ಸರ್ಗಳ ಪಟ್ಟಿಯಲ್ಲಿ. ಕ್ಯಾನ್ಸರ್ ದೇಹದ ಯಾವುದೇ ಜೀವಕೋಶಗಳಿಗೆ ಆಗ್ಬೋದು. ಪುರುಷರಲ್ಲಿ ಸಾಮಾನ್ಯವಾಗಿ ಶ್ವಾಸಕೋಶ, ವೃಷಣದ ಕ್ಯಾನ್ಸರ್, ಜಠರದ ಕ್ಯಾನ್ಸರ್, ದೊಡ್ಡ ಕರುಳಿನ ಕ್ಯಾನ್ಸರ್ ಬರ್ತದೆ. ಮಹಿಳೆಯರಲ್ಲಾದರೆ ಸ್ತನದ ಕ್ಯಾನ್ಸರ್, ಗರ್ಭಕೋಶದ ಕುತ್ತಿಗೆಯ ಕ್ಯಾನ್ಸರ್, ದೊಡ್ಡ ಕರುಳಿನ ಕ್ಯಾನ್ಸರ್, ಹೀಗೆ ಬೇರೆ ಬೇರೆ ಅಂಗಾಂಗಗಳಿಗೆ, ಅಂಗಾಂಶಗಳಿಗೆ, ಜೀವಕೋಶಗಳಿಗೆ ಕ್ಯಾನ್ಸರ್ ಬರುವಂಥದ್ದು. ಈ ಹಿಂದೆ ಬಾಯಿ ಕ್ಯಾನ್ಸರ್ 10ನೇ ಸ್ಥಾನದಲ್ಲಿ ಇತ್ತು ಕ್ಯಾನ್ಸರ್ಗಳ ಪಟ್ಟಿಯಲ್ಲಿ. ವಾರ್ಷಿಕವಾಗಿ ಒಂದು 10 ಲಕ್ಷ ಮಂದಿ ನಮ್ಮ ಭಾರತ ದೇಶದಲ್ಲಿ ಈ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗ್ತಾರೆ. ಅದರಲ್ಲಿ 5 ಲಕ್ಷ ಕಾಂಟ್ರಿಬ್ಯೂಷನ್ ನಮ್ಮ ಬಾಯಿ ಕ್ಯಾನ್ಸರಿಂದ ಬಂದಿದೆ.
ಓಹೋ
10ನೇ ಸ್ಥಾನದಲ್ಲಿದ್ದು ಈಗ 3ನೇ ಸ್ಥಾನಕ್ಕೆ ಬಂದು ನಿಂತಿದೆ. ಇದು ಯಾಕೆ ಆಗ್ತಾ ಇದೆ ಅಂದರೆ ನಮ್ಮಲ್ಲಿ ನಮ್ಮ ಯುವಕರು ಬಳಸುವಂತಹ ಚಟಗಳಿಂದಲೇ ಆಗ್ತಾ ಇದೆ.
ಓಹೋ.
ಇದು ಬಹಳ ಒಂದು ದೌರ್ಭಾಗ್ಯದ ಸಂಗತಿ. ಹಿಂದಿನ ಕಾಲದಲ್ಲೆಲ್ಲ ಕ್ಯಾನ್ಸರ್ ರೋಗ ಅಂತ ಹೇಳಿದರೆ ನಿಮಗೂ ನಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಅಜ್ಜಂದ್ರೆಲ್ಲ 60-70 ವರ್ಷ ಆದ ನಂತರ ಎಲ್ಲಿಯಾದರೂ ಕ್ಯಾನ್ಸರ್ ಕಾಣಿಸ್ಕೊಳ್ತಿತ್ತು. ಆವಾಗ ಚಿಕಿತ್ಸೆ ಮುಂದುವರೆದ ಹಂತದಲ್ಲಿ ಕಷ್ಟ ಆಗ್ತಾ ಇತ್ತು. ಮತ್ತು ಈ ಇವತ್ತಿನ ಹಾಗೆ ಬೇಕಾದಷ್ಟು ಸೌಲಭ್ಯಗಳು ಇರಲಿಲ್ಲ, ಸಲಕರಣೆಗಳು ಇರಲಿಲ್ಲ, ವೈದ್ಯರು ಇರಲಿಲ್ಲ. ಕ್ಯಾನ್ಸರ್ ಬಂದಿದೆ ಅಂತ ಗೊತ್ತಾಗುವಾಗ ಲೇಟ್ ಆಗ್ತಾ ಇತ್ತು. ಈಗ ಹಾಗಲ್ಲ, ಎಲ್ಲ ವೈದ್ಯರ ಸೌಲಭ್ಯ ಎಲ್ಲ ಕಡೆ ಇದೆ, ಗ್ರಾಮೀಣ ಪ್ರದೇಶಗಳಲ್ಲೂ ಇದೆ, ಸಲಕರಣೆಗಳು ಇದೆ, ಆರಂಭಿಕ ಹಂತದಲ್ಲಿ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಒಂದು ಕಾರಣದಿಂದ ಈಗ ನಾವು ಬಾಯಿ ಕ್ಯಾನ್ಸರನ್ನು ಬಹುಬೇಗ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆದರೆ ದೌರ್ಭಾಗ್ಯ 60, 70, 80ರಲ್ಲಿ ಬರಬೇಕಾದಂಥ ಕ್ಯಾನ್ಸರ್ ಇವತ್ತು 20, 30ರ ಯುವಕರಲ್ಲಿ ಹೇಗೆ ಹೃದಯಾಘಾತ ಈಗ 60, 70ರದ್ದು ಈಗ 20, 30ಕ್ಕೆ ಬಂದಿದೆಯೋ ಅದೇ ರೀತಿ ಬಾಯಿ ಕ್ಯಾನ್ಸರ್ ಸಹ 20, 30ರ ಯುವಕರಲ್ಲಿ ಬರುತ್ತಿರುವುದು ಬಹಳ ಶೋಚನೀಯವಾದಂಥ ವಿಚಾರ. ಈ ಬಗ್ಗೆ ನಾವು ಚಿಂತನೆ ನಡೆಸಬೇಕಾದ ಕಾಲಘಟ್ಟದಲ್ಲಿ ನಿಂತಿದ್ದೇವೆ.
ಈಗ ಬಾಯಿ ಕ್ಯಾನ್ಸರ್ ಅಂದರೆ ಬಾಯಿಯಲ್ಲಿ ಯಾವ ಭಾಗದಲ್ಲಿ ಅದು ಬರುವಂಥದ್ದು?
ನೋಡಿ, ಬಾಯಿ ಕ್ಯಾನ್ಸರ್ ಅಂತ ಹೇಳಿದರೆ ಬಾಯಿಯ ಒಳಗೆ ಬರುವಂಥದ್ದು. ಅದು ನಾಲಿಗೆಯಲ್ಲಿರ್ಬೋದು, ನಾಲಿಗೆಯ ಕೆಳಭಾಗದಲ್ಲಿರ್ಬೋದು, ಹಲ್ಲು ಇರುವ ಜಾಗದಲ್ಲಿ, ಒಸಡುಗಳಲ್ಲಿ ಬರುವ ಚಾನ್ಸಸ್ ಉಂಟು. ಮತ್ತು ರಿಟ್ರೋಮೋಲರ್ ಟ್ರೈಗಾನ್ ಅಂತೇಳಿ ಮೂರನೇ ದವಡೆಯ ಹಲ್ಲಿನ ಹಿಂಭಾಗದಲ್ಲಿ, ಮತ್ತು ಮೇಲ್ಗಡೆ ಅಂಗಳದಲ್ಲಿ, ಮತ್ತು ನಾಲಿಗೆ ಮೇಲೆ, ಹೀಗೆ ಬಾಯಿಯ ಒಳಗೆ ಎಲ್ಲೇ ಕ್ಯಾನ್ಸರ್ ಗೆಡ್ಡೆ ಬೆಳೆದರೆ ಅದನ್ನು ನಾವು ಬಾಯಿ ಕ್ಯಾನ್ಸರ್ ಅಂತ ಹೇಳ್ತೇವೆ. ತುಟಿಗಳಲ್ಲಿ ಬಂದರೂ ಸಹ ನಾವು ಅದನ್ನು ಬಾಯಿ ಕ್ಯಾನ್ಸರ್ ಅಂತ ಹೇಳ್ತೇವೆ.
ಸುರುವಿಗೆ ಕಾಣುವಂಥ ಲಕ್ಷಣಗಳೇನು?
ನೋಡಿ, ಬಾಯಿ ಕ್ಯಾನ್ಸರ್ ಅಂದರೆ ಬೇರೆ ಕ್ಯಾನ್ಸರ್ಗಳಿಗೂ ಬಾಯಿ ಕ್ಯಾನ್ಸರ್ಗಳಿಗೂ ಬಹಳ ವೈಶಿಷ್ಟ್ಯತೆ ಇದೆ.
ಅತಿ ಸುಲಭವಾಗಿ ಪತ್ತೆ ಹಚ್ಚಬಹುದಾದ ಕ್ಯಾನ್ಸರ್ ಇದ್ದರೆ ಅದು ಬಾಯಿ ಕ್ಯಾನ್ಸರ್. ಯಾಕೆಂದರೆ ಬಾಯಿ ತೆರೆದಾಗ ನಮಗೆಲ್ಲವನ್ನು ಕಾಣ್ತೇವೆ. ನಾವು ಬೇಸಿಕಲಿ ದಂತವೈದ್ಯರಿಗೆ ಸಮಾಜದಲ್ಲಿ ಹೆಚ್ಚಿನ ಸಾಮಾಜಿಕ ಬದ್ಧತೆ ಮತ್ತು ಹೊಣೆಗಾರಿಕೆ ಇದೆ. ಯಾಕೆಂತೇಳಿದರೆ ನಾವು ಪ್ರತಿಯೊಂದು ಪೇಷಂಟನ್ನು ಹೇಗೆ ವೈದ್ಯರು, ಸಾಮಾನ್ಯ ವೈದ್ಯರು ಬಂದಾಗ ನಿಮ್ಮ ಉಗುರು ನೋಡ್ತಾರೆ, ನಾಲಿಗೆ ಹೊರಗೆ ಹಾಕಿ ನೋಡ್ತಾರೆ, ಕಣ್ಣಿನ ಕೆಳಭಾಗವನ್ನು ನೋಡಿ ನಿಮಗೆ ಅನಿಮಿಯಾ ಇದೆಯಾ, ರೋಗಗಳ ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೋ ಹಾಗೆ ದಂತವೈದ್ಯರು ಪ್ರತಿಯೊಂದು ಪೇಷಂಟನ್ನು ಬಾಯಿ ತೆರೆದು ನೋಡೇ ನೋಡ್ತೀವಿ. ಈ ಕಾರಣದಿಂದ ನಮಗೆ ಬಾಯಿ ಕ್ಯಾನ್ಸರನ್ನು ಪತ್ತೆ ಹಚ್ಚಲಿಕ್ಕೆ ದಂತವೈದ್ಯರಿಗೆ ವಿಶೇಷವಾದಂಥ ಹೊಣೆಗಾರಿಕೆ ಇರ್ತದೆ. ಬಾಯಿ ಕ್ಯಾನ್ಸರ್ ರಾತ್ರಿ ಬೆಳಗಾಗೋ ಆದಾಗ ಬರುವುದಿಲ್ಲ, ಅದಕ್ಕೆ ಅದರದ್ದೇ ಆದಂತಹ ಕಾರಣಗಳಿದೆ. ಬಾಯಿ ಕ್ಯಾನ್ಸರ್ ಆರಂಭಿಕ ಹಂತದಲ್ಲಿ ಬಾಯಿಯಲ್ಲಿ ಒಂದು ಕೆಂಪು ಕಲೆ ಇರ್ಬೋದು, ಅಥವಾ ಬಿಳಿ ಮಚ್ಚೆಗಳು ಬರುವ ಸಾಧ್ಯತೆ ಇದೆ, ಅಥವಾ ಒಂದು ಸಣ್ಣ ಹುಣ್ಣಿನಿಂದ ಆರಂಭವಾಗ್ಬೋದು. ಆ ಹುಣ್ಣು ಕ್ರಮೇಣ ಒಂದು ರೂಲ್ ಆಫ್ ತಂಬ್ ಅಂತ ಇದೆ, ಬಾಯಿನಲ್ಲಿ ಒಂದು ಹುಣ್ಣು ಬಂದು ಅದು 2 ವಾರಕ್ಕಿಂತಲೂ ಜಾಸ್ತಿ ಕಾಲ ಇದ್ದಲ್ಲಿ ವೈದ್ಯರನ್ನು ಕಾಣಬೇಕು ಅಂತೇಳಿ. ಈಗ ನಿಮಗೆ ಬಾಯಿ ಹುಣ್ಣಾಗ್ಬೋದು, ಆಪ್ತಸ್ ಅಲ್ಸರ್, ಟೆನ್ಷನ್ ಆದಾಗ ಅಲ್ಸರ್ ಆಗ್ತದೆ, ಅಥವಾ ನಿದ್ದೆಗೆಟ್ಟಾಗ ಬಾಯಿ ಹುಣ್ಣಾಗ್ತದೆ, ಜಾಸ್ತಿ ಖಾರ ಮಸಾಲೆ ಪದಾರ್ಥ ತಿಂದಾಗ ನಿಮಗೆ ಬಾಯಲ್ಲಿ ಹುಣ್ಣಾಗ್ತದೆ, ಅತಿಯಾದ ಔಷಧಿ ಆ್ಯಂಟಿಬಯೋಟಿಕ್ ಸ್ಟ್ರಾಂಗ್ ಮೆಡಿಕೇಷನ್ ತಗೊಂಡಾಗಲೂ ಬಾಯಿ ಹುಣ್ಣಾಗ್ತದೆ, ದೇಹಕ್ಕೆ ಉಷ್ಣ ಜಾಸ್ತಿ ಆದಾಗ, ಹೀಟ್ ಆದಾಗ ಬಾಯಿಯಲ್ಲಿ ಹುಣ್ಣಾಗ್ತದೆ. ಸಾಮಾನ್ಯವಾಗಿ ಈ ಎಲ್ಲ ಹುಣ್ಣುಗಳು ಒಂದು ವಾರದಲ್ಲಿ ತನ್ನಿಂತಾನೇ ಗುಣ ಆಗ್ತದೆ. ನಾವು ಅದನ್ನು ದೇಹಕ್ಕೆ ತಂಪು ಮಾಡ್ತೀವಿ, ವೈಟಮಿನ್ ಗುಳಿಗೆಗಳನ್ನು ತೆಗೆದುಕೊಳ್ತೇವೆ, ಯಾವುದೋ ಒಂದು ಕಾರಣದಿಂದ ಚೆನ್ನಾಗಿ ನಿದ್ದೆ ಮಾಡ್ತೀವಿ, ಟೆನ್ಷನ್ ಜಾಸ್ತಿ ಆದಾಗಲೂ ಬಾಯಿ ಹುಣ್ಣಾಗ್ತದೆ. ಈ 2 ವಾರಕ್ಕಿಂತ ಜಾಸ್ತಿ ಬಾಯಿನಲ್ಲಿ ಹುಣ್ಣು ಇದೆ ಅಂತೇಳಿ ಆದರೆ ಖಂಡಿತವಾಗಿಯೂ ಸಹ ಅದು ಅಲಾರ್ಮಿಂಗ್ ವಿಚಾರ. ನೀವು ದಂತವೈದ್ಯರ ಬಳಿ ಹೋಗಬೇಕು, ಅವರು ನೋಡ್ತಾರೆ, ಅದನ್ನು ಪರೀಕ್ಷೆ ಮಾಡ್ತಾರೆ. ಈ ಹುಣ್ಣಿನ ಬಗ್ಗೆ ವಿಶೇಷವಾದಂಥ ಪರೀಕ್ಷೆ ಮಾಡಬೇಕಾಗತ್ತೆ. ಬಾಯಿ ಹುಣ್ಣಾಗುವಂಥದ್ದು ಆರಂಭಿಕ ಹಂತದಲ್ಲಿ ಕ್ಯಾನ್ಸರ್, ಬಾಯಿ ಉರಿಯುವಂಥದ್ದು, ಯಾವುದೇ ಆಹಾರ ಪದಾರ್ಥ, ಅದು ಖಾರ ಪದಾರ್ಥ ಇರ್ಬೋದು, ಮಸಾಲೆ ಪದಾರ್ಥ ಇರ್ಬೋದು, ಸ್ಪೈಸಿ ಫುಡ್ಸ್, ಮೆಣಸು ಅಂಥದ್ದನ್ನೆಲ್ಲ ತಿಂದಾಗ ಬಾಯಿ ಉರಿಯುತ್ತದೆ. ಸಾಮಾನ್ಯವಾಗಿ ನಮ್ಮ ಬಾಯಿ ಆಹಾರ ಪದಾರ್ಥ ತಕ್ಕೊಂಡಾಗ ಉರಿಯೋದಿಲ್ಲ. ಈ ಕ್ಯಾನ್ಸರ್ನ ಮೊದಲನೇ ಲಕ್ಷಣವೇ ಸಬ್ಮ್ಯೂಕಸ್ ಫೈಬ್ರೋಸಿಸ್ ಅಂತ ಹೇಳ್ತೇವೆ. ಈ ಗುಟ್ಕಾ ಪಾನ್ ಪರಾಗ್ ತಿನ್ನುವರಲ್ಲಿ ಅತಿ ಹೆಚ್ಚು ಕಂಡು ಬರ್ತದೆ. ನಮ್ಮ ಒಳಭಾಗದ ಚರ್ಮ ಬಾಲ್ಡ್ ಆಗ್ತದೆ, ಬೋಳಾಗ್ತದೆ. ಅಲ್ಲಿ ಯಾವುದೇ ಖಾರ ಪದಾರ್ಥ, ಮಸಾಲ ಪದಾರ್ಥ ಬಾಯಿಗೆ ಹಾಕಿದ ಕೂಡಲೇ ಬಾಯಿ ಉರಿತದೆ, ತಿನ್ನಲಿಕ್ಕೆ ಆಗೋದಿಲ್ಲ. ಇದೊಂದು ಆರಂಭಿಕ ಲಕ್ಷಣ. ನಂತರದ ಹಂತದಲ್ಲಿ ಬಾಯಿ ತೆರೆಯುವಿಕೆ ಕಷ್ಟ ಆಗ್ತದೆ. ಸಾಮಾನ್ಯವಾಗಿ ಒಬ್ಬ ಪುರುಷರಲ್ಲಿ ಬಾಯಿ ತೆರೆಯುವಿಕೆ ಅಂದರೆ 5 ಸೆಂಟಿಮೀಟರ್, 50ರಿಂದ 55 ಮಿಲಿಮೀಟರ್ನಷ್ಟು ಬಾಯಿ ತೆರೆಯುವಿಕೆ, ಬಾಯಿ ಓಪನ್ ಮಾಡೋದು. ನಾವು ಮಾತಾಡುವಾಗ, ತಿನ್ನುವಾಗ ಬಾಯಿ ತೆರೀಲಿಕ್ಕೆ ಆಗ್ತದೆ. ಅದೇ ಮಹಿಳೆಯರಲ್ಲಿ ಸುಮಾರು 5 ಸೆಂಟಿಮೀಟರ್, 50 ಮಿಲಿಮೀಟರ್ನಷ್ಟು ಬಾಯಿ ತೆರೀಲಿಕ್ಕೆ ಆಗ್ತದೆ. ಯಾವಾಗ ಕ್ಯಾನ್ಸರ್ ಬರ್ತದೋ ಆವಾಗ ಈ ಬಾಯಿ ತೆರೆಯುವಿಕೆ ಕಡಿಮೆ ಆಗ್ತಾ ಹೋಗ್ತದೆ. ಕೆಲವೊಂದು ಸಿವಿಯರ್ ಕೇಸುಗಳಲ್ಲಿ ಬಾಯಿ ತೆರೆಯುವಿಕೆ 0 ಆದದ್ದು ಉಂಟು. 5 ಮಿಲಿಮೀಟರ್, 10 ಮಿಲಿಮೀಟರ್ ಬಾಯಿ ತೆರೀಲಿಕ್ಕೆ ಆಗದಂಥದ್ದು. ಸೊ ಹೀಗೆ ನಿಮಗೆ ಬಾಯಿ ತೆರೀಲಿಕ್ಕೆ ಕಷ್ಟ ಆಗುವಂಥದ್ದು, ಬಾಯಿಯಲ್ಲಿ ಉರಿ ಇರುವಂಥದ್ದು, ಬಾಯಿಯಲ್ಲಿ ಹುಣ್ಣು ಇರುವಂಥದ್ದು. ಕ್ರಮೇಣ ಈ ಹುಣ್ಣು ಅದನ್ನು ನೀವು ನಿಗ್ಲೆಕ್ಟ್ ಮಾಡಿದರೆ, ವೈದ್ಯರ ಬಳಿ ಹೋಗದಿದ್ದರೆ ಆ ಹುಣ್ಣಿನಲ್ಲಿ ರಕ್ತ ಒಸರಲಿಕ್ಕೆ ಶುರುವಾಗ್ತದೆ.
ಹುಣ್ಣಿನ ಮೇಲೆ ಗಡ್ಡೆ ಥರ ಬರಲಿಕ್ಕಾಗ್ತದೆ, ಅದರಲ್ಲಿ ಮತ್ತೆ ರಕ್ತ ಒಸರಲಿಕ್ಕೆ ಶುರುವಾಗ್ತದೆ, ನೋವು ಇರ್ತದೆ. ಈ ಎಲ್ಲ ಲಕ್ಷಣಗಳು ಬಾಯಿನಲ್ಲಿ ಕಂಡು ಬಂದರೆ ಖಂಡಿತವಾಗಿಯೂ ಸಹ ನಿಮಗೆ ಬಾಯಿನಲ್ಲಿ ಏನೋ ತೊಂದರೆ ಇದೆ, ಬಾಯಿ ಕ್ಯಾನ್ಸರ್ ಆಗುವ ಲಕ್ಷಣಗಳು ಅಂತ ನಾವು ದಂತವೈದ್ಯರು ಖಂಡಿತವಾಗಿಯೂ ಸಹ ಅಥವಾ ಯಾವುದೇ ವೈದ್ಯರು ಅದನ್ನು ಗುರುತಿಸ್ತಾರೆ. ಯಾಕೆ ಬಾಯಿ ಕ್ಯಾನ್ಸರ್ ವಿಶೇಷ ಅಂತ ನಾನು ಹೇಳ್ತೇನೆ ಅಂದರೆ, ನಿಮಗೆ ದೇಹದ ಬೇರೆ ಯಾವುದೇ ಭಾಗದಲ್ಲಿ ಕ್ಯಾನ್ಸರ್ ಆದರೆ, ಶ್ವಾಸಕೋಶದ ಒಳಗೆ ಆದರೆ ನಿಮಗೆ ನೋಡೋಕ್ಕಾಗಲ್ಲ, ಕಣ್ಣಿಗೆ ಕಾಣುವುದಿಲ್ಲ. ಅಥವಾ ಹೊಟ್ಟೆ ಒಳಗೆ, ಜಠರದಲ್ಲಿ, ದೊಡ್ಡ ಕರಳು, ಸಣ್ಣ ಕರಳು ಎಲ್ಲೇ ಆದರೂ ಸಹ ನಿಮಗೆ ಕಣ್ಣಿಂದ ನೋಡಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರಣದಿಂದ ಅಂತಹ ಕ್ಯಾನ್ಸರ್ಗಳನ್ನು ಪತ್ತೆ ಹಚ್ಚಲಿಕ್ಕೆ ಬಹಳ ಸಮಯ ತಗುಲ್ತದೆ. ನಿಮಗೆ ಜಠರದ ಕ್ಯಾನ್ಸರ್ ಅಥವಾ ಶ್ವಾಸಕೋಶದ ಕ್ಯಾನ್ಸರ್ ಯಾವಾಗ ನಿಮ್ಗೆ ಗೊತ್ತಾಗ್ತದೆ? ನಾವು ಹಿಂದಿನ ಫಿಲ್ಮ್ಗಳೆಲ್ಲ ನೋಡ್ತೇವೆ, ಯಾವಾಗ ಆ ವ್ಯಕ್ತಿ ರಕ್ತ ಕಾರ್ತಾನೋ ಆವಾಗ ನಮ್ಗೆ ಗೊತ್ತಾಗ್ತದೆ, ಓ ಕ್ಯಾನ್ಸರ್ ಇರ್ಬೋದು ಅಂತೇಳಿ ನಾವು ಟೆಸ್ಟ್ ಮಾಡ್ತೇವೆ. ಇಲ್ಲದಿದ್ದರೆ ವಿಪರೀತವಾದಂಥ ಕೆಮ್ಮು ಮತ್ತು ರಕ್ತ ಕಾರ್ಲಿಕ್ಕೆ ಶುರುವಾದರೆ ಅವನಿಗೇನೋ ಶ್ವಾಸಕೋಶದೊಳಗೆ ತೊಂದರೆ ಇದೆ ಅಂತೇಳಿ. ಆದರೆ ಬಾಯಿ ಕ್ಯಾನ್ಸರ್ ಆಗಲ್ಲ. ನಿಮಗೆ ಆರಂಭಿಕ ಹಂತದಲ್ಲಿ ಬಾಯಿ ಉರಿತಿದೆ ಅಂತ ಹೇಳಿದರೆ ತಕ್ಷಣವೇ ನಾವು ಅವರಿಗೆ ಕೌನ್ಸಿಲಿಂಗ್ ಮಾಡಬೇಕು. ನೋಡಿ, ನೀವು ಈಗ ಗುಟ್ಕಾ ತಿಂತಾ ಇದ್ದೀರಾ, ಪಾನ್ ಪರಾಗ್ ತಿಂತಾ ಇದ್ದೀರಾ, ನಿಮಗೆ ಮುಂದೆ ಕ್ಯಾನ್ಸರ್ ಬರುವ ಕಂಡೀಷನ್, ಇದಕ್ಕೆ ಪ್ರೀ ಕ್ಯಾನ್ಸರಸ್ ಕಂಡೀಷನ್ ಅಂತ ಹೇಳ್ತೇವೆ. ಸೊ ಇದೊಂದು ವಿಶೇಷ. ಅದಕ್ಕೆ ದೇವರು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಬಾಯಿ ಕ್ಯಾನ್ಸರನ್ನು ಆರಂಭಿಕ ಹಂತದಲ್ಲಿ ಗುರುತಿಸ್ಬೋದು. ಆರಂಭಿಕ ಹಂತದಲ್ಲಿ ಗುರುತಿಸಿ ಚಿಕಿತ್ಸೆ ನೋಡಿದರೆ 100% ಕ್ಯೂರ್ ಮಾಡಲಿಕ್ಕೆ, ಪರಿಣಾಮಕಾರಿಯಾಗಿ ಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯ ಇದೆ. ಬೇರೆ ಎಲ್ಲ ಕ್ಯಾನ್ಸರ್ಗಳು ನಿಮಗೆ ಗೊತ್ತಾಗುವಾಗ ಬಹಳಷ್ಟು ಲೇಟ್ ಆಗಿರ್ತದೆ. ಸ್ಟೇಜ್ 1, ಸ್ಟೇಜ್ 2 ಕ್ಯಾನ್ಸರ್ಗಳನ್ನು ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಬಾಯಿ ಕ್ಯಾನ್ಸರ್ಗಳನ್ನು ಸ್ಟೇಜ್ 1, ಸ್ಟೇಜ್ 2ಗಳಲ್ಲಿ ಬಹಳ ಸುಲಭವಾಗಿ ಪತ್ತೆ ಹಚ್ಚಬಹುದು. ಅದೇ ಬೇರೆ ಜಠರದ ಕ್ಯಾನ್ಸರ್ ಇರ್ಬೋದು, ಯುಟ್ರೈನ್ ಸರ್ವಿಕ್ಸ್ ಕ್ಯಾನ್ಸರ್ ಇರ್ಬೋದು, ಅದನ್ನೆಲ್ಲ ನಾವು ಮುಂದುವರಿದ ಹಂತದಲ್ಲಿ ಗುರುತಿಸಿದಾಗ ನಮಗೆ ಚಿಕಿತ್ಸೆಗೆ ಮಿಗಿಲಾಗಿರ್ತದೆ, ಮೀರಿ ಹೋಗಿರ್ತದೆ, ಸಮಯ ಮೀರಿ ಹೋಗಿರ್ತದೆ. ಈ ಎಲ್ಲ ಕಾರಣದಿಂದ ಜನರಿಗೆ ಕ್ಯಾನ್ಸರ್ ಬಂದರೆ ಹೋಯಿತು, ದಿನ ಮುಗಿಯಿತು ಅಂತೇಳಿ ತಪ್ಪು ತಿಳುವಳಿಕೆ ಹೊಂದಿದ್ದಾರೆ. ಯಾವುದೇ ಕ್ಯಾನ್ಸರ್ ಈಗ ಪರಿಣಾಮಕಾರಿಯಾದ ಚಿಕಿತ್ಸೆಗಳು ಲಭ್ಯವಿದೆ. ಸರ್ಜರಿ, ವಿಕಿರಣ ಚಿಕಿತ್ಸೆ ಮತ್ತು ಕೀಮೋಥೆರಪಿ ಅಂತಿದೆ. ನಿಮಗೆ ಯಾವ ರೀತಿಯ ಕ್ಯಾನ್ಸರ್ ಇದೆ ಅನ್ನೋದನ್ನು ನಾವು ಗುರುತು ಹಚ್ಚಿ ಯಾವ ರೀತಿಯ ಚಿಕಿತ್ಸೆ ಅಂತ, ಯಾವ ಸ್ಟೇಜ್ನಲ್ಲಿದೆ ಅಂತೇಳಿ ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯ ಇದೆ. ಬಾಯಿ ಕ್ಯಾನ್ಸರ್ ಅಂತೂ ಖಂಡಿತವಾಗಿ ಸಹ ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇರ್ತದೆ.
ಈಗ ಇದನ್ನು ದಂತವೈದ್ಯರು ಯಾಕೆ ಚಿಕಿತ್ಸೆ ಮಾಡ್ತಾರೆ ಅನ್ನುವಂಥದ್ದೊಂದು ಪ್ರಶ್ನೆ.
ಬಾಯಿ ಕ್ಯಾನ್ಸರನ್ನು ದಂತ ವೈದ್ಯರು ಚಿಕಿತ್ಸೆ ಮಾಡೋದಿಲ್ಲ. ದಂತ ವೈದ್ಯರು ಏನಿದ್ರೂ ಸಹ ಅದನ್ನು ಗುರುತಿಸ್ತಾರೆ ಅಷ್ಟೇ. ದಂತ ವೈದ್ಯರಿಗೆ ಬಾಯಿ ಕ್ಯಾನ್ಸರನ್ನು ಚಿಕಿತ್ಸೆ ಮಾಡುವಂತಹ ತರಬೇತಿ ಇರುವುದಿಲ್ಲ. ದಂತ ವೈದ್ಯಕೀಯ ಶಾಸ್ತ್ರದಲ್ಲಿ ಒಂದು ಸ್ಪೆಷಾಲಿಟಿ ಇದೆ, ಓರಲ್ ಆ್ಯಂಡ್ ಮ್ಯಾಕ್ಸಿಲೋಫೇಶಿಯಲ್ ಸರ್ಜರಿ ಅಂತ, ಬಾಯಿ, ಮುಖ ಮತ್ತು ದವಡೆ ಶಸ್ತ್ರಚಿಕಿತ್ಸಕರು. ಅಂಥವರು ಆಂಕಾಲಜಿನಲ್ಲಿ ಫೆಲೋಶಿಪ್ ಅಂತೇಳಿ ಟಾಟಾ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಕಿದ್ವಾಯಿ ಇರ್ಬೋದು, ಹಲವಾರು ಕ್ಯಾನ್ಸರ್ ಸಂಸ್ಥೆಗಳಿದೆ. ಅಲ್ಲಿ 2 ವರ್ಷದ ತರಬೇತಿಯನ್ನು ಪಡೆದು ಮತ್ತು ಕ್ಯಾನ್ಸರ್ ಚಿಕಿತ್ಸೆಯನ್ನು ಬಾಯಿ, ಮುಖ ಮತ್ತು ದವಡ ಶಸ್ತ್ರಚಿಕಿತ್ಸಕರು ಇದನ್ನು, ಈ ಸರ್ಜರಿಯನ್ನು ಮಾಡ್ತಾರೆ. ಈ ಬಾಯಿ ಕ್ಯಾನ್ಸರನ್ನು ಜನರಲ್ ಸರ್ಜನ್ ಮಾಡ್ಬೋದು, ENT ಸರ್ಜನ್ಗಳು ಮಾಡ್ಬೋದು, ಆಂಕೋ ಸರ್ಜನ್ಗಳು ಮಾಡ್ಬೋದು. ವಿಶೇಷವಾದಂಥ ತರಬೇತಿ ಈ ಕ್ಯಾನ್ಸರ್ನಲ್ಲಿ ಸರ್ಜರಿಯಲ್ಲಿ ತರಬೇತಿ ಪಡೆದವರು ಮಾಡಲಿಕ್ಕೆ ಸಾಧ್ಯ ಇದೆ. ದಂತವೈದ್ಯರು ಏನಿದ್ದರೂ ಸಹ ಅವರಿಗೆ ಒಂದು ಸಾಮಾಜಿಕವಾದಂಥ ಹೊಣೆಗಾರಿಕೆ ಇದೆ. ಆರಂಭಿಕ ಹಂತದಲ್ಲಿ ಪ್ರತಿಯೊಬ್ಬ ದಂತವೈದ್ಯರು ಇದನ್ನು ಗುರುತಿಸ್ಬೋದು.
ಗುರುತಿಸಿ ಪೇಷಂಟ್ಗಳಿಗೆ ಹೇಳ್ಬೋದು, ನೋಡಿ ನಿಮಗೆ ಕ್ಯಾನ್ಸರ್ ಬರ್ತಾ ಇದೆ, ದಯವಿಟ್ಟು ನಿಮ್ಮ ಚಟಗಳನ್ನು ಬಿಡಿ. ಕ್ಯಾನ್ಸರ್ ಯಾಕೆ ಬರ್ತದೆ ಅಂತ ನಾನು ಹೇಳ್ತೇನೆ. ಕ್ಯಾನ್ಸರ್ ಬರಲಿಕ್ಕೆ ಹಲವು ಕಾರಣಗಳಿದೆ. ಆನುವಂಶಿಕ ಕಾರಣಗಳಿಂದ ಬರ್ಬೋದು, ವಂಶವಾಹಕ ಕಾರಣಗಳಿಂದ ಬರ್ಬೋದು, ಕೆಲವೊಂದು ಕ್ಯಾನ್ಸರ್ಗಳು ಭೌಗೋಳಿಕ ಕಾರಣಗಳಿಂದ. ಫಾರ್ ಎಕ್ಸಾಂಪಲ್, ಜಾಸ್ತಿ ಸೂರ್ಯನಿಗೆ ಎಕ್ಸ್ಪೋಸ್ ಆಗುವಂಥದ್ದು ವೆರುಕಸ್ carcinoma ಎಲ್ಲ ನಾವು ಕೋಸ್ಟ್ ಬೀಚ್ ಪ್ರದೇಶಗಳಲ್ಲಿ ಯಾರು ಸೂರ್ಯನ ಪ್ರಖರ ಬೆಳಕಿಗೆ ಒಡ್ಡುತ್ತೀರೋ ಅಂಥವರಿಗೆ ಬರ್ತದೆ ಅಂಥ ಜಾಗಗಳಲ್ಲಿ. ಇನ್ನು ಬಹುಮುಖ್ಯ ಕಾರಣ ಬಾಯಿ ಕ್ಯಾನ್ಸರಿಗೆ ತಂಬಾಕು ಸೇವನೆ, ಬೀಡಿ, ಸಿಗರೇಟು ಮತ್ತು ತಂಬಾಕು, ಗುಟ್ಕಾ, ಪಾನ್ ಪರಾಗ್, ಮಾಣಿಕ್ ಚಂದ್ ಇಂಥ 10 ಹಲವು ಪ್ರಾಡಕ್ಟ್ಗಳು ಲಭ್ಯವಿದೆ. ಅದನ್ನು ನಿರಂತರವಾಗಿ ಬಳಸುವುದರಿಂದ 100ರಲ್ಲಿ 99 ಮಂದಿಗೂ ಸಹ ಕ್ಯಾನ್ಸರ್ ಬರ್ತದೆ. ಇದು ಬರುವಾಗ ಆರಂಭಿಕ ಹಂತದಲ್ಲಿ ನಮಗೆ ದಂತವೈದ್ಯರು ಗುರುತಿಸಲಿಕ್ಕೆ ಸಾಧ್ಯ. ಅಂತಹ ಒಂದು ಬಾಯಿನಲ್ಲಿ ಹುಣ್ಣಿದೆ, 2 ವಾರಕ್ಕಿಂತಲೂ ಜಾಸ್ತಿ ಇದೆ ಅಂತ ಹೇಳಿದರೆ ನಾವೊಂದು ಪರೀಕ್ಷೆ ಮಾಡ್ತೇವೆ, ಬಯಾಪ್ಸಿ ಪರೀಕ್ಷೆ ಅಂತೇಳಿ. ಬಯಾಪ್ಸಿ ಪರೀಕ್ಷೆ ಅಂತ ಹೇಳಿದರೆ ಹುಣ್ಣಾದ ಜಾಗದಲ್ಲಿ, ಗಡ್ಡೆ ಬೆಳೆದ ಜಾಗದಲ್ಲಿ ಆರಂಭಿಕ ಹಂತದಲ್ಲಿ ಒಂದು ಸಣ್ಣ ಮಾಂಸದ ತುಂಡನ್ನು ಸ್ಥಳೀಯ ಅರಿವಳಿಕೆಯನ್ನು ಕೊಟ್ಟು ಸಣ್ಣ ಮಾಂಸದ ತುಂಡನ್ನು ನಾರ್ಮಲ್ ಟಿಶ್ಯೂನ ಜೊತೆಗೆ ತೆಗೆದು ನಾವು ಮೈಕ್ರೋಸ್ಕೋಪಿನ ಕೆಳಗಡೆ ಪರೀಕ್ಷೆ ಮಾಡ್ತೇವೆ. ಅಲ್ಲಿ ಜೀವಕೋಶಗಳನ್ನು ನಾವು ಸ್ಟಡಿ ಮಾಡ್ತೇವೆ. ಜೀವಕೋಶಗಳಲ್ಲಿ ಒಂದು ಜೀವಕೋಶದಲ್ಲಿ ನ್ಯೂಕ್ಲಿಯಸ್ ಇದೆ, ಸೈಟೋಪ್ಲಾಸಮ್ ಇದೆ, ಮೈಟೋಕಾಂಡ್ರಿಯಾ ಇದೆ, ಅದನ್ನು ನೋಡ್ತೀವಿ. ಅದರ ರೇಷಿಯೋ ನೋಡಿ, ಅದರಲ್ಲಿ ಪ್ಲಿಯೋಮಾರ್ಫಿಸಮ್, ಅದರಲ್ಲಿ ಜೀವಕೋಶಗಳಲ್ಲಿ ಏನಾದರೂ ಚೇಂಜಸ್ ಇದೆಯಾ ಅಂತ ಗೊತ್ತಾಗತ್ತೆ. ನಾವು ಕಣ್ಣಿನಿಂದ ನೋಡಿ ನಾವು ಕ್ಯಾನ್ಸರ್ ಅಂತ ಹೇಳೋದಿಲ್ಲ. ಅದನ್ನು ನಾವು ಸರ್ಜರಿ ಮಾಡಬೇಕು ಅಥವಾ ಯಾವುದೇ ಚಿಕಿತ್ಸೆ ಮಾಡಬೇಕಾದ್ರೆ ಬಯೋಪ್ಸಿ ಮುಖಾಂತರ ಕನ್ಫರ್ಮ್ ಮಾಡಲೇಬೇಕಾಗತ್ತೆ. ಅದನ್ನು ಕನ್ಫರ್ಮ್ ಮಾಡದೆ ನಾವು ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ನಾವು ಈ ಜೀವಕೋಶಗಳ ವೈವಿಧ್ಯತೆಯನ್ನು ಅನುಸರಿಸಿ ನಾವು ಅದನ್ನು ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಅಂತ ಹೇಳ್ತೇವೆ. ವೆಲ್ ಡಿಫ್ರೆನ್ಷಿಯೇಟೆಡ್, ಪುವರ್ಲಿ ಡಿಫ್ರೆನ್ಷಿಯೇಟೆಡ್ ಮತ್ತು ಮಾಡರೇಟ್ಲಿ ಡಿಫ್ರೆನ್ಷಿಯೇಟೆಡ್. ವೆಲ್ ಡಿಫ್ರೆನ್ಷಿಯೇಟೆಡ್ ಆದರೆ ಚಿಕಿತ್ಸೆಗೆ ಚೆನ್ನಾಗಿ ಸ್ಪಂದಿಸ್ತದೆ. ಪುವರ್ಲಿ ಡಿಫ್ರೆನ್ಷಿಯೇಟೆಡ್ ಅಂದರೆ ಬಹಳ ವೇಗವಾಗಿ ಬೆಳೆಯುತ್ತಿರುವಂತಹ ಗಡ್ಡೆ, ಅಂತಹ ಗಡ್ಡೆಗಳಿಗೂ ಚಿಕಿತ್ಸೆಗೆ ಚೆನ್ನಾಗಿ ಸ್ಪಂದಿಸುವುದಿಲ್ಲ ಅಂತೇಳಿ. ಸೊ ಈ ರೀತಿ ಬಯೋಪ್ಸಿ ಮಾಡಿದಾಗ ನಮಗೆ ಯಾವ ರೀತಿಯ ಕ್ಯಾನ್ಸರ್ ಬಂದಿದೆ ಅಂತೇಳಿ, ಹೆಚ್ಚಾಗಿ ಬರುವಂಥದ್ದು ಸ್ಕ್ವಾಮಸ್ ಸೆಲ್ carcinoma ಅಂತೇಳಿ, ಅದೇ ರೀತಿ ಬೇಸಲ್ ಸೆಲ್ carcinoma, ಬೇರೆ ಬೇರೆ ರೀತಿಯ ನೂರಾರು ಬಗೆಯ ಕ್ಯಾನ್ಸರ್ಗಳು ಬಾಯಿನಲ್ಲಿ ಇದೆ. ಅದರಲ್ಲಿ ಅತಿ ಹೆಚ್ಚು ಕಾಣಿಸುವಂಥದ್ದು ಸ್ಕ್ವಾಮಸ್ ಸೆಲ್ carcinoma. ಇನ್ನು ಬಾಯಿಯಲ್ಲಿ ಬರುವಂತಹ ಎಲ್ಲ ಗಡ್ಡೆಗಳು ಸಹ ಡೇಂಜರಸ್ ಆಗಲೇಬೇಕು ಅಂತ ಏನಿಲ್ಲ. ಅದರಲ್ಲಿ ಎರಡು ರೀತಿಯ ಗಡ್ಡೆಗಳಿದೆ, ಬಿನೈನ್ ಟ್ಯೂಮರ್ ಮತ್ತು ಮ್ಯಾಲಿಗ್ನೆಂಟ್ ಟ್ಯೂಮರ್. ಬಿನೈನ್ ಅಂತ ಹೇಳಿದರೆ ಒಂದು ಸ್ಥಳೀಯವಾಗಿ ಆ ಜಾಗಕ್ಕೆ ಮಾತ್ರ ಅದು ಇರ್ತದೆ, ಅದಕ್ಕೆ ಒಂದು ಸುತ್ತವಾದ ಕವಚ ಇರ್ತದೆ, ಕ್ಯಾಪ್ಸೂಲ್ ಅಂತ ಹೇಳ್ತೇವೆ. ಅದನ್ನು ದಾಟಿ ಅದು ಮುಂದೆ ಹೋಗುವುದಿಲ್ಲ, ನಿಧಾನವಾಗಿ ಬೆಳೆಯುತ್ತದೆ, ಯಾವುದೇ ರೀತಿಯ ನೋವು ಇರುವುದಿಲ್ಲ. ಬಿನೈನ್ ಟ್ಯೂಮರ್ಗಳಿಗೆ ರೇಡಿಯೇಷನ್ ಅಗತ್ಯ ಇಲ್ಲ, ಕಿಮೋಥೆರಪಿ ಅಗತ್ಯ ಇಲ್ಲ, ಸರ್ಜರಿ ಮಾಡಿ ತೆಗಿಲಿಕ್ಕಾಗ್ತದೆ, ಸರ್ಜರಿ ಮಾತ್ರ ಸಾಕಾಗ್ತದೆ. ಆದರೆ ಮ್ಯಾಲಿಗ್ನೆಂಟ್ ಟ್ಯೂಮರ್ ಅಂತ ನಾನೇನು ಹೇಳಿದೆ, ಈ ಸ್ಕ್ವಾಮಸಲ್ carcinoma ಅನ್ನೋದು ಮ್ಯಾಲಿಗ್ನೆಂಟ್. ಮ್ಯಾಲಿಗ್ನೆಂಟ್ ಅಂದರೆ ಬಹಳ ವೇಗವಾಗಿ ಬೆಳೆಯುತ್ತದೆ, ವೇಗವಾಗಿ ಬೇರೆ ಜಾಗಕ್ಕೆ ಸ್ಪ್ರೆಡ್ ಆಗ್ತದೆ, ಅದಕ್ಕೆ ಯಾವುದೇ ರೀತಿಯ ಕ್ಯಾಪ್ಸೂಲ್ ಕವಚ ಇರುವುದಿಲ್ಲ. ಇದು ನಮಗೆ ಬಿನೈನ್ ಟ್ಯೂಮರ್ ಅಥವಾ ಮ್ಯಾಲಿಗ್ನೆಂಟ್ ಟ್ಯೂಮರ್ ಅನ್ನೋದು ನಮಗೆ ಈ ಬಯೋಪ್ಸಿನಲ್ಲಿ ಗೊತ್ತಾಗ್ತದೆ. ಸೊ ಇದು ಗೊತ್ತಾದ ಮೇಲೆ ನಾವು ಮ್ಯಾಲಿಗ್ನೆಂಟ್ ಟ್ಯೂಮರ್ ಅಂತ ಗೊತ್ತಾದ ನಂತರ ತಕ್ಷಣವೇ ನಾವು ಚಿಕಿತ್ಸೆ ಮಾಡಬೇಕಾಗತ್ತೆ. ಮ್ಯಾಲಿಗ್ನೆಂಟ್ ಟ್ಯೂಮರ್ಗಳಿಗೆ ಈಗ ಬಾಯಿನಲ್ಲಿ ಹೆಚ್ಚು ಕಂಡುಬರೋ ಓರಲ್ ಸ್ಕ್ವಾಮಸಲ್ carcinoma ಅಂತ ನಾವು ಹೇಳ್ತೇವೆ, ಅದಕ್ಕೆ ಸರ್ಜರಿ, ರೇಡಿಯೇಷನ್ ಅತಿ ಅಗತ್ಯ. ಸ್ಟೇಜ್ 1ಗಳಲ್ಲಿ ಬರೀ ಸರ್ಜರಿ ಸಾಕಾಗ್ತದೆ. ಕೆಲವೊಮ್ಮೆ ಮ್ಯಾಲಿಗ್ನೆಂಟ್ ಟ್ಯೂಮರ್ಗಳು ಅದು ಎಲ್ಲಿ ಬೆಳೀತದೋ ಅಲ್ಲಿಂದ ಬೇರೆ ಬೇರೆ ಜಾಗಕ್ಕೆ ಸ್ಪ್ರೆಡ್ ಆಗುವ ಚಾನ್ಸಸ್ ಉಂಟು. ಕ್ಯಾನ್ಸರ್ ಅಂದರೆ ಅರ್ಬುದ ರೋಗ ಅಂತ ಹೇಳ್ತೀವಿ ನಾವು. ಅರ್ಬುದ ಅಂದರೆ ಏಡಿ. ಏಡಿ ನಮ್ಮ ದೇಹವನ್ನು ಹೇಗೆ ಗಟ್ಟಿ ಹಿಡಿತದೆ ಅಂದರೆ ತನ್ನ ವೈರಿಯನ್ನು ತಾನು ಸತ್ರು ಸಹ ಅದರ ಕದಂಬ ಬಾಹುಗಳನ್ನು ಬಿಡುವುದಿಲ್ಲ. ಈ ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ಗಳು ಅದೇ ರೀತಿ ಬೇರೆ ಬೇರೆ ಜಾಗಕ್ಕೆ ಹರಡುತ್ತದೆ. ಆವಾಗ ನಮಗೆ ಚಿಕಿತ್ಸೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಯಾಕೆಂದರೆ ಒಂದೇ ಕಡೆ ಇದ್ದರೆ ಆ ಜಾಗದಿಂದ ಸರ್ಜರಿ ಮಾಡಿ ನಾವು ಆ ಕ್ಯಾನ್ಸರ್ ಗಡ್ಡೆಗಳನ್ನು ತೆಗಿಲಿಕ್ಕೆ ಆಗ್ತದೆ. ಮೆಟಾಸ್ಟಾಸಿಸ್ ಅಂತ ಹೇಳ್ತೇವೆ. ಅದು ನಮಗೆ ಲಂಗ್ಸಿಗೆ ಹೋಗ್ಬೋದು, ಲಿವರಿಗೆ ಹೋಗ್ಬೋದು, ಬ್ರೈನಿಗೆ ಹೋಗ್ಬೋದು. ಅಂತಹ ಸಂದರ್ಭಗಳಲ್ಲಿ ಸರ್ಜರಿ ಮಾಡಲಿಕ್ಕೆ ಆಗೋದೇ ಇಲ್ಲ. ಅಂತಹ ಸಂದರ್ಭಗಳಲ್ಲಿ ನಾವು ಕೀಮೋಥೆರಪಿ ಅಂತ ಹೇಳಿ ಚಿಕಿತ್ಸೆಯನ್ನು ನೀಡ್ತೇವೆ. ವಿಕಿರಣ ಥೆರಪಿ ಅಂದರೆ ರೇಡಿಯೇಷನ್ ಥೆರಪಿ ಜೊತೆಗೆ ಕೀಮೋಥೆರಪಿ ನೋಡಿ ರೋಗವನ್ನು ಕಂಟ್ರೋಲ್ ಮಾಡುವಂಥದ್ದು, ಕ್ಯೂರ್ ಮಾಡುವಂಥದ್ದಲ್ಲ. ಸ್ಟೇಜ್ 1 ಸ್ಟೇಜ್ 2ನಲ್ಲಿ ರೋಗವನ್ನು ಕ್ಯೂರ್ ಮಾಡ್ತೇವೆ, ಗುಣಪಡಿಸುವುದು. ಸ್ಟೇಜ್ 3 ಸ್ಟೇಜ್ 4 ನಾವು ಗುಣಪಡಿಸುವುದಲ್ಲ, ಕಂಟ್ರೋಲ್ ಮಾಡುವಂಥ ಕೆಲಸಕ್ಕೆ ಮಾಡ್ತೇವೆ. ಒಟ್ಟಿನಲ್ಲಿ ಕ್ಯಾನ್ಸರಿಗೆ 3 ರೀತಿಯ ಚಿಕಿತ್ಸೆಗಳ ಮುಖಾಂತರ ಪರಿಣಾಮಕಾರಿಯಾಗಿ ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯ ಇದೆ.
ಇದು ಹುಣ್ಣಲ್ಲದೆ ಬೇರೆ ಥರ ಏನು, ಎಲ್ಲಿ ಬೇರೆ ಕಡೆಗೆ ಈ ಕ್ಯಾನ್ಸರ್ನ ಗಡ್ಡೆಗಳು ಬರಬಹುದು?
ನೋಡಿ, ಬಾಯಿಯಲ್ಲಿ ಹುಣ್ಣಾಗಲಿಕ್ಕೆ 10 ಹಲವು ಕಾರಣಗಳಿದೆ. ನಾನು ಈಗ ತಾನೇ ಹೇಳಿದೆ, ನಿಮ್ಮ ಬಾಯಿನಲ್ಲಿ ಒಂದು ಹಲ್ಲಿನ ಶಾರ್ಪ್ ಎಡ್ಜಸ್ ಇರ್ಬೋದು, ಚೂಪಾದ ಭಾಗ ಇದ್ದರೆ ಅದು ಕೆನ್ನೆಗೆ ತಾಗಿ ಅಲ್ಲಿ ಹುಣ್ಣಾಗ್ಬೋದು. ಅಥವಾ ನೀವು ಬಾಯಿಯಲ್ಲಿ ಒಂದು ಡೆಂಚರ್ ಹಾಕ್ಕೊಂಡಿದ್ದೀರಾ, ಹಲ್ಲಿನ ಸೆಟ್ ಹಾಕೊಂಡಿದ್ದರೆ ಅದರ ಚೂಪಾದ ವೈರ್ ಇರ್ಬೋದು ಅಥವಾ ಶಾರ್ಪ್ ಎಡ್ಜ್ ಇರ್ಬೋದು, ಅದರಿಂದ ಸಹ ಬಾಯಿಯಲ್ಲಿ ಹುಣ್ಣಾಗುವ ಚಾನ್ಸ್ ಉಂಟು. ಇನ್ನು ನಿಮಗೆ ಸ್ಟ್ರೆಸ್ ಫ್ಯಾಕ್ಟರ್ ಅಂತ ಹೇಳಿದೆ, ನಿದ್ದೆ ಕೆಟ್ಟಾಗ ಖಂಡಿತವಾಗಿ ಸಹ ನಿಮಗೆ ಸ್ಟ್ರೆಸ್ನಿಂದಾಗಿ ದೇಹದ ಜೀವಕೋಶಗಳ ಟರ್ನ್ ಓವರ್ ಹೆಚ್ಚು ಕಡಿಮೆಯಾಗಿ ಅಲ್ಸರ್ ಆಗುವ ಸಾಧ್ಯತೆ ಇದೆ. ಇನ್ನು ಅತಿಯಾದ ಒತ್ತಡದ ಜೀವನ ನಡೆಸುವವರಿಗೆ, ಅತಿಯಾದ ಮೆಡಿಕೇಶನ್ ತಗೊಳ್ಳುವವರಿಗೆ ದೇಹಕ್ಕೆ ಬಾಡಿಗೆ ಹೀಟ್ ಆದಾಗ ಬಾಯಿಯಲ್ಲಿ ಹುಣ್ಣು, ಒಣಗದೇ ಇರುವಂತಹ ಹುಣ್ಣುಗಳು ಕಂಡು ಬರ್ತದೆ. ಇದನ್ನು ನಾವು ಸೂಕ್ಷ್ಮವಾಗಿ ರೋಗಿಯ ಚರಿತ್ರೆಯನ್ನು ವಿಚಾರಿಸ್ತೇವೆ. ಸಾಮಾನ್ಯವಾಗಿ ಈ ಬಾಯಲ್ಲಿ ಹುಣ್ಣು ಇರುವವರಿಗೆ ಯಾವುದೇ ಒಂದು ಚಟ ಇದ್ದೇ ಇರ್ತದೆ. ಧೂಮಪಾನ, ಮದ್ಯಪಾನ ಅಂತಾದ್ರೂ ಒಂದು ಚಟ ಇರ್ತದೆ. ಚಟಗಳು ಇಲ್ಲದೆ ಬಾಯಿಯಲ್ಲಿ ಹುಣ್ಣು ಇದ್ದರೆ ಅದು ಬೇರೆ ಕಾರಣದಿಂದ ಅಂತ ನಾವು ಹೇಳ್ತೇವೆ. ಡೆಫಿನೆಟಿವ್ ಹಿಸ್ಟ್ರಿ, ಸ್ಮೋಕ್ ಮಾಡ್ತಾನೆ, ಗುಟ್ಕಾ ಬಳಸ್ತಾನೆ, ಬಾಯಿಯಲ್ಲಿ ಹುಣ್ಣು ಇದೆ, ಬಾಯಿ ತೆರಲಿಕ್ಕಾಗೋದಿಲ್ಲ, ಬಾಯಿ ಉರಿ ಇದೆ ಅಂತ ಹೇಳಿದರೆ ನಮಗೆ ನೇರವಾಗಿ ಅದು ಬಾಯಿ ಕ್ಯಾನ್ಸರ್ ಅಂತೇಳಿ ನಾವು ಕ್ಲಿನಿಕಲ್ ಡಯಾಗ್ನೋಸಿಸ್ಗೆ ಬರ್ತೇವೆ. ಆದರೆ ನಾವು ಅದನ್ನು ಕನ್ಫರ್ಮ್ ಮಾಡುವಂಥದ್ದು ಬಯೋಪ್ಸಿ ಪರೀಕ್ಷೆ ಮುಖಾಂತರವೇ ನಾವು ಕನ್ಫರ್ಮ್ ಮಾಡ್ಬೋದು.
ಈಗ ಹಲ್ಲಿನ ವಸಡಿಗೆ ಈ ಕಡೆಯಲ್ಲೆಲ್ಲ ಕ್ಯಾನ್ಸರ್ ಬರ್ತದೆ ಹೇಗೆ?
ಹಲ್ಲಿನ ಬುಡದಲ್ಲಿ, ಹಲ್ಲಿನ ಭಾಗದಲ್ಲಿ, ದವಡೆ ಒಳಗಡೆಗೆ ಸಹ ಇಂಟ್ರಾ ಆಶಿಯಸ್ ಸ್ಕ್ವಾಮಸಲ್ carcinoma ಅಂತ ಹೇಳ್ತೇವೆ. ದವಡೆ ಒಳಗೆ ಸಹ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. ದವಡೆಯಲ್ಲಿ ಅಮಿಲೋಬ್ಲಾಸ್ಟಮಾ ಅಂತ ಹೇಳಿ ಒಂದು ಟ್ಯೂಮರ್, ಬಿನೈನ್ ಟ್ಯೂಮರ್ ಇದೆ. 10 ಹಲವು ಟ್ಯೂಮರ್ಗಳು, ಅದು ಫೈಬ್ರೋಮಗಳು ಇದೆ, ನೂರಾರು ಬಗೆಯ ಟ್ಯೂಮರ್ಗಳು ನಮಗಿದೆ. ಯಾವುದೇ ಟ್ಯೂಮರ್ ಇದ್ದರೂ ಸಹ ನಾವು ಅದನ್ನು ಫಸ್ಟ್ ಬಯೋಪ್ಸಿ ಮಾಡೇ ಮಾಡ್ತೇವೆ. ಬಯೋಪ್ಸಿ ಮಾಡಿದಾಗ ನಮಗೆ ಅದು ಬಿನೈನ್ ಟ್ಯೂಮರ್, ಮ್ಯಾಲಿಗ್ನೆಂಟ್ ಅಂತ ಫಸ್ಟ್ ನಾವು ನಿರ್ಧರಿಸ್ತೇವೆ. ಒಂದು ಸ್ಥಳೀಯ ಜಾಗಕ್ಕೆ ಮಾತ್ರ ಸೀಮಿತ ಆಗಿದ್ದರೆ ನಮಗೆ ಕೆಲಸ ಸುಲಭ ಆಗ್ತದೆ, ಪರಿಣಾಮಕಾರಿಯಾದಂಥ ಚಿಕಿತ್ಸೆ ಕೊಡಲಿಕ್ಕಾಗ್ತದೆ. ಆದರೆ ಮ್ಯಾಲಿಗ್ನೆಂಟ್ ಟ್ಯೂಮರ್ ಅಂತೇಳಿ ಆದರೆ ನಾವು ಫಸ್ಟ್ ಮೆಟಾಸ್ಟಾಸಿಸ್ ಇದೆಯಾ ಅಂತೇಳಿ ನೋಡ್ತೇವೆ. ದೊಡ್ಡ ಗಡ್ಡೆ ಇದ್ದರೆ ಸ್ಟೇಜ್ 4 ಅಂತ ಹೇಳಿದರೆ, T4 lesion ಅಂತ ಹೇಳಿದರೆ ಸುಮಾರು 4 ಸೆಂಟಿಮೀಟರ್ಗಿಂತಲೂ ಜಾಸ್ತಿ ದೊಡ್ಡ ಗಡ್ಡೆ ಇದ್ದರೆ ನಾವು ಫಸ್ಟ್ ಮಾಡುವಂಥದ್ದು ಪೆಟ್ ಸ್ಕ್ಯಾನ್ ಮಾಡ್ತೇವೆ. ದೇಹದ ಪೆಟ್ ಸ್ಕ್ಯಾನ್ ಅಂದರೆ ದೇಹದ ಬೇರೆ ಭಾಗಕ್ಕೆ ಸ್ಪ್ರೆಡ್ ಆಗಿದೆಯೋ ಅಂತೇಳಿ ನಾವು ನೋಡ್ತೇವೆ. ಒಟ್ಟಿನಲ್ಲಿ ಇದು ಕ್ಯಾನ್ಸರ್ಗೆ ಚಿಕಿತ್ಸೆ ಅನ್ನೋದು ಕೇವಲ ಒಬ್ಬನಿಂದ ಆಗುವಂಥದ್ದಲ್ಲ.
ಟೀಮ್ ವರ್ಕ್, ನಮಗೆ ರೇಡಿಯಾಲಜಿಸ್ಟ್ಗಳು ಬೇಕಾಗತ್ತೆ, ENT ಸರ್ಜನ್ಗಳು ಬೇಕಾಗತ್ತೆ, ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ಗಳು ಬರ್ತದೆ, ಆಂಕೋ ಸರ್ಜನ್ಗಳು ಎಲ್ಲರೂ ಸೇರಿ ಕೀಮೋಥೆರಪಿ ಮಾಡಬೇಕಾದ್ರೆ ಮೆಡಿಕಲ್ ಆಂಕಾಲಜಿಸ್ಟ್ ಬೇಕಾಗ್ತದೆ. ಸೊ ಎಲ್ಲ ವೈದ್ಯರುಗಳು ಒಟ್ಟು ಸೇರಿ ಯಾವ ರೀತಿಯ ಚಿಕಿತ್ಸೆ ಹೇಗೆ ನೀಡಬೇಕು, ಯಾವಾಗ ನೀಡಬೇಕು, ಎಷ್ಟು ರೀತಿಯಲ್ಲಿ ಚಿಕಿತ್ಸೆ ನೀಡಬೇಕು ಎಲ್ಲವನ್ನು ನಾವು ನಿರ್ಧರಿಸಿ ಸಕಾಲದಲ್ಲಿ ಚಿಕಿತ್ಸೆ ನೀಡಿದರೆ ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯವಿದೆ.
ಸಾಮಾನ್ಯವಾಗಿ ಒಂದು ಈ ಥರದ ಬಾಯಿಯ ಹುಣ್ಣು ಬಂದಾಗ ಅದು ಸ್ಟೇಜ್ ಫಸ್ಟ್ ಆರ್ ಸೆಕೆಂಡ್ ಅಂತ ನೀವು ಹೇಳಿದ್ರಿ. ಇಂಥ ಸಂದರ್ಭದಲ್ಲಿ ಅದರ ಚಿಕಿತ್ಸೆಯ ರೀತಿ ಯಾವ ಥರ? ಅದು ಟ್ಯೂಮರ್ ಅಥವಾ ಕ್ಯಾನ್ಸರ್ ಗಡ್ಡೆ ಅಂತ ಹೇಳಿ ಡಿಸೈಡ್ ಆಯಿತು ಅಂತೇಳಿ ಇಟ್ಟುಕೊಳ್ಳುವ, ಆಗ ಯಾವ ರೀತಿಯಲ್ಲೆಲ್ಲ ಮುಂದೆ ಚಿಕಿತ್ಸೆ ಮಾಡಬೇಕಾಗ್ತದೆ?
ನೋಡಿ, ನಿಮಗೆ ಸ್ಟೇಜ್ 1 ಸ್ಟೇಜ್ 2ನಲ್ಲಿ ನಿಮಗೆ ಒಂದು ಸಣ್ಣ ಬಾಯಲ್ಲಿ ಹುಣ್ಣು ಇದೆ ಅಥವಾ ಸಣ್ಣ ಗಡ್ಡೆ ಇದೆ, ಬಯೋಪ್ಸಿ ಮಾಡಿದಾಗ ನಿಮಗೆ ಕ್ಯಾನ್ಸರ್ ಅಂತ ಬಂದ ಕೂಡಲೇ ತಕ್ಷಣವೇ ಸರ್ಜರಿಗೆ ನಾವು ಅಡ್ವೈಸ್ ಮಾಡ್ತೇವೆ. ಸರ್ಜರಿ ತಕ್ಷಣವೇ ಮಾಡಿಸಬೇಕು. ಯಾಕೆಂತ ಹೇಳಿದರೆ ಅದು ಮ್ಯಾಲಿಗ್ನೆಂಟ್ ಟ್ಯೂಮರ್ ಅಂತ ಗೊತ್ತಾದ ಮೇಲೆ ನಾವು ಅದನ್ನು ಮುಂದುವರಿಸುವುದು ಅದು ಒಳ್ಳೆಯ ಜಾಣತನದ ಲಕ್ಷಣ ಅಲ್ಲ. ಯಾಕೆಂದರೆ ಅದು ಮ್ಯಾಲಿಗ್ನೆಂಟ್ ಟ್ಯೂಮರ್ ಸಾಮಾನ್ಯವಾಗಿ ವೇಗವಾಗಿ ಬೆಳೀತದೆ, ಹತ್ತಿರದ ಟಿಶ್ಯೂಗಳನ್ನು, ಜೀವಕೋಶಗಳನ್ನು ಹಾಳುಗೆಡವುತ್ತದೆ ಮತ್ತು ಅದು ಬೇರೆ ಕಡೆ ಸ್ಪ್ರೆಡ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಬಾಯಿ ಒಳಗಡೆ ನಾಲಿಗೆಯಲ್ಲಿರುವಂಥ ಕ್ಯಾನ್ಸರ್ ಕುತ್ತಿಗೆಗೆ ಬಹುಬೇಗ ಸ್ಪ್ರೆಡ್ ಆಗ್ತದೆ ಲಿಂಫ್ ನೋಡ್ಗಳ ಮುಖಾಂತರ. ಒಂದು ಕ್ಯಾನ್ಸರ್ ಬೇರೆ ಬೇರೆ ರೀತಿಯಿಂದ ಸ್ಪ್ರೆಡ್ ಆಗ್ಬೋದು. ಒಂದು ಲಿಂಫ್ ದ್ರವ್ಯ ಅಂತ ಹೇಳ್ತಾರೆ, ಜೀವದ್ರವ್ಯ ಅಂತ ಹೇಳಿ, ಸೆಲ್ಲಿನ ಚಯಾಪಚಯ ಕ್ರಿಯೆ ಆಗುವಂಥ ದ್ರವ್ಯಕ್ಕೆ ಲಿಂಫ್ ದ್ರವ್ಯ ಅಂತ ಹೇಳ್ತಾರೆ. ಅದರ ಮುಖಾಂತರ ಜೀವಕೋಶಗಳು, ಸೆಲ್ಗಳು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗ್ತದೆ. ಸೊ ನಾಲಿಗೆ ಕ್ಯಾನ್ಸರ್ ಸಾಮಾನ್ಯವಾಗಿ ಕುತ್ತಿಗೆಗಳಲ್ಲಿ ಸಹ ನಮಗೆ ಗಡ್ಡೆ, ಲಿಂಫ್ ನೋಡ್ಗಳು ಎನ್ಲಾರ್ಜ್ ಆಗ್ತದೆ, ದೊಡ್ಡದಾಗ್ತದೆ. ಸೊ ಅದನ್ನು ಸಹ ನಾವು ಸರ್ಜರಿ ಮಾಡುವಾಗ ಎಲ್ಲಿ ಕ್ಯಾನ್ಸರ್ ಇದೆ ಆ ಜಾಗದ ಸರ್ಜರಿ ಜೊತೆಗೆ ಕುತ್ತಿಗೆಯಲ್ಲಿ ಬೆಳೆದಂತಹ ಗಡ್ಡೆಗಳನ್ನು, ಲಿಂಫ್ ನೋಡ್ಗಳನ್ನು ನಾವು ತೆಗಿತೇವೆ. ಇದಕ್ಕೆ ನಾವು ನೆಕ್ ಡೈಸೆಕ್ಷನ್ ಅಂತ ಹೇಳ್ತೇವೆ. ಇನ್ನು ಕ್ಯಾನ್ಸರ್ ರಕ್ತದ ಮುಖಾಂತರ ಸಹ ಸ್ಪ್ರೆಡ್ ಆಗ್ತದೆ. ಸಾಮಾನ್ಯವಾಗಿ ಈ ಚರ್ಮದಲ್ಲಿ ಹುಟ್ಟುವಂಥ ಕ್ಯಾನ್ಸರ್ಗಳಿಗೆ, ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ಗಳಿಗೆ carcinoma ಅಂತ ಹೇಳ್ತೇವೆ. ಆದರೆ ಒಳಭಾಗದಲ್ಲಿ ಕನೆಕ್ಟಿವ್ ಟಿಶ್ಯೂನಲ್ಲಿ ಬರುವಂಥ ಟ್ಯೂಮರ್ಗಳಿಗೆ sarcoma ಅಂತ ಹೇಳ್ತೇವೆ. ಹೆಚ್ಚಿನ ಸಾರ್ಕೋಮಾಗಳು ಚರ್ಮದ ಒಳಭಾಗದಲ್ಲಿರುವ ಮಸಲ್ಸ್ಗಳು, ಮಾಂಸಖಂಡಗಳು ಇರ್ತದೆ, ಕಾರ್ಟಿಲೇಜ್ಗಳಿರ್ತದೆ, ಎಲುಬುಗಳಿರ್ತದೆ. ಅಲ್ಲಿಂದ ಕ್ಯಾನ್ಸರ್ಗಳು ರಕ್ತನಾಳಗಳ ಮುಖಾಂತರ ಬೇರೆ ಕಡೆ ನೇರವಾಗಿ ಸ್ಪ್ರೆಡ್ ಆಗುವ ಸಾಧ್ಯತೆ ಇದೆ. ಮೆದುಳಿಗೆ ಹೋಗ್ಬೋದು, ಶ್ವಾಸಕೋಶಕ್ಕೆ ಹೋಗ್ಬೋದು, ಕಿಡ್ನಿಗೂ ಹೋಗ್ಬೋದು, ಲಿವರಿಗೂ ಹೋಗ್ಬೋದು. ಸೊ ಇದನ್ನೆಲ್ಲ ಅಂಶಗಳನ್ನು ನಾವು ಪರಿಗಣಿಸಿಕೊಂಡು ಯಾವ ರೀತಿಯ ಕ್ಯಾನ್ಸರು, ಎಷ್ಟು ದೊಡ್ಡ ಇದೆ, ಯಾವ ಸ್ಟೇಜ್ ಇದೆ, ಇದನ್ನೆಲ್ಲ ಪರಿಗಣಿಸಿಕೊಂಡು ನಾವು ಯಾವ ರೀತಿಯ ಚಿಕಿತ್ಸೆ ಅನ್ನೋದನ್ನು ನಿರ್ಧರಿಸ್ತೇವೆ. ಹೆಚ್ಚಾಗಿ ಸ್ಟೇಜ್ 1 ಸ್ಟೇಜ್ 2 ಕ್ಯಾನ್ಸರ್ಗಳಿಗೆ surgery alone is the treatment ಹೆಚ್ಚಾಗಿ. ಆದರೆ ನಮಗೆ ಲಿಂಫ್ ನೋಡ್ಗಳು ಕುತ್ತಿಗೆಗೆ ಹರಡಿಲ್ಲ, ಅಲ್ಲಿವರೆಗೆ ತಲುಪಿಲ್ಲ ಅಂತ ಹೇಳಿದರೆ ನಾವು ಪೇಷಂಟ್ಗಳನ್ನು ನಿರಂತರವಾಗಿ ಫಾಲೋ ಅಪ್ ಮಾಡ್ತೇವೆ. ಸರ್ಜರಿ ಮಾಡಿ ಆ ಗೆಡ್ಡೆಯನ್ನು ತೆಗೆದ ನಂತರ ಒಂದು ಮಾತು ನೆನಪಿರಲಿ, ಕ್ಯಾನ್ಸರ್ ಚಿಕಿತ್ಸೆ ಅನ್ನೋದು ಮಾಡಿದ ಕೂಡಲೇ ಮುಗಿಯುವುದಿಲ್ಲ. ಅದು ನಿರಂತರವಾಗಿ ಫಾಲೋ ಅಪ್ಪಿಗೆ ರೋಗಿಗಳು ವೈದ್ಯರ ಬಳಿ ಬರಲೇಬೇಕಾಗತ್ತೆ. ಪ್ರತಿ 3 ತಿಂಗಳಿಗೊಮ್ಮೆ ಬಂದು ಪರೀಕ್ಷೆ ಮಾಡಿಸ್ಕೊಳ್ಬೇಕು, ಬೇರೆ ಕಡೆ ಎಲ್ಲಿಯಾದರೂ ಗಡ್ಡೆ ಬೆಳೀತಾ ಇದೆಯಾ ಅಂತೇಳಿ. ಯಾಕೆಂತ ಹೇಳಿದರೆ ಕ್ಯಾನ್ಸರ್ ಸೆಲ್ ಅಂದ್ಬಿಟ್ರು ಸಹ ಅದು ದೊಡ್ಡ ಗಡ್ಡೆಯಾಗಿ ಪರಿವರ್ತನೆ ಆಗುವ ಸಾಧ್ಯತೆಗಳು ತುಂಬ ಇದೆ. ಈ ಕಾರಣದಿಂದ ಸ್ಟೇಜ್ 2 ಕ್ಯಾನ್ಸರ್ಗಳಿಗೆ ನಾವು ಸರ್ಜರಿ ಮಾಡಿದ ನಂತರ ಸ್ಟರ್ಲೈಸೇಷನ್ ಆಫ್ the lesion ಅಂತ ಹೇಳ್ತೇವೆ. ಅಂದರೆ ರೇಡಿಯೋಥೆರಪಿ ಮಾಡಿ ಎಲ್ಲಾದರೂ ಕ್ಯಾನ್ಸರ್ ಜೀವಕೋಶಗಳು ತಪ್ಪಿ ಇದ್ದರೆ ಅದನ್ನು ಕೊಲ್ಲಲಿಕ್ಕೆ ರೇಡಿಯೇಷನ್ ಚಿಕಿತ್ಸೆಯನ್ನು ನೀಡುತ್ತೇವೆ. ಯಾವ ರೀತಿಯಲ್ಲಿ ಎಷ್ಟು ರೇಡಿಯೇಷನ್ ನೀಡಬೇಕು ಅನ್ನೋದು ರೇಡಿಯೇಷನ್ ಆಂಕಾಲಜಿಸ್ಟ್ ಅವರು ಡಿಸೈಡ್ ಮಾಡ್ತಾರೆ.
ಇದರ ಜೊತೆಗೆ ಔಷಧಗಳೇನಿಲ್ವಾ?
ಔಷಧಿಯಿಂದ ಯಾವುದೇ ರೀತಿಯ ಕ್ಯಾನ್ಸರ್ ಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೆಚ್ಚಿನವರು ಹಳ್ಳಿ ಪ್ರದೇಶಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಬೇರೆ ಬೇರೆ ಇಂಗ್ಲೀಷ್ ಮೆಡಿಸಿನ್ ಅಲ್ಲದೆ, ಅಲೋಪತಿ ಅಲ್ಲದೆ ಬೇರೆ ಬೇರೆ ರೀತಿಯ ಹಳ್ಳಿ ಮದ್ದು ಇರ್ಬೋದು, ಬೇರೆ ಬೇರೆ ರೀತಿಯ ಮದ್ದುಗಳನ್ನು ಅದನ್ನು ತಗೊಂಡ್ರೆ ಕಡಿಮೆ ಆಗ್ತದೆ ಅಂತ ಹೇಳುವ ಒಂದು ತಪ್ಪು ಕಲ್ಪನೆ. ಖಂಡಿತವಾಗಿ ಸಹ ಕ್ಯಾನ್ಸರ್ ಅಂತ ನಿಮಗೆ ಪ್ರೂವ್ ಆದಮೇಲೆ ಯಾವುದೇ ಮೆಡಿಸಿನಿಗೆ ಅದು ರೆಸ್ಪಾಂಡ್ ಆಗೋದಿಲ್ಲ. ಅದಕ್ಕೆ ಸರ್ಜರಿಯೇ ಚಿಕಿತ್ಸೆ. ಮೆಡಿಸಿನ್ಸ್ ನಾವು ಕೊಡ್ತೇವೆ. Chemotherapy is a medicine. Chemotherapy ಯಾವಾಗ ಕೊಡೋದಂದರೆ ಒಂದು ಹಂತ ದಾಟಿದ ನಂತರ, ಕ್ಯಾನ್ಸರ್ ಬಾಯಿಯಲ್ಲಿ ಬಂದಂಥ ಕ್ಯಾನ್ಸರ್ ಬೇರೆ ಕಡೆ ಸ್ಪ್ರೆಡ್ ಆದಮೇಲೆ ಸರ್ಜರಿ ಮಾಡಲಿಕ್ಕೆ ಆಗೋದೇ ಇಲ್ಲ, ಸರ್ಜರಿ ಮಾಡೋದೇ ಇಲ್ಲ. ಆವಾಗ ನಾವು ಮೆಡಿಸಿನ್ಸ್ ಕೊಡ್ತೇವೆ. ಕೀಮೋಥೆರಪಿ ಅಂತೇಳಿ. ಕೀಮೋಥೆರಪಿ ಎಲ್ಲರಿಗೂ ಗೊತ್ತು. ಕೀಮೋಥೆರಪಿಯಲ್ಲಿ ಭಾಳಷ್ಟು ಸೈಡ್ ಇಫೆಕ್ಟ್ಸ್ಗಳಿದೆ. ಕೂದಲು ಉದುರುವಂಥದ್ದು, ಬಾಯಿ ಉರಿಯುವಂಥದ್ದು, ಬೇರೆ ಬೇರೆ ಹತ್ತು ಹಲವು ಸಮಸ್ಯೆಗಳಿಗೆ ಕಾರಣವಾಗ್ತದೆ. ಕೀಮೋಥೆರಪಿ ಕೊಡುವಂಥದ್ದು ಮೆಟಾಸ್ಟಾಸಿಸ್ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಸ್ಪ್ರೆಡ್ ಆದ ಮೇಲೆ ಮಾತ್ರ ಮಾಡುವಂಥದ್ದು. ಅದು ಕ್ಯೂರೇಟಿವ್ ಟ್ರೀಟ್ಮೆಂಟ್ ಅಲ್ಲ, ಕಂಟ್ರೋಲಿಂಗ್ the disease, ರೋಗವನ್ನು ನಿಯಂತ್ರಣ ಮಾಡಲಿಕ್ಕೆ ಮಾಡ್ತು ಅವನಿಗೆ ಆರಾಮದಾಯಕ ಜೀವನವನ್ನು ನೀಡಲಿಕ್ಕೆ ಮಾಡುವಂಥದ್ದು ಔಷಧಿ ಕೊಡುವಂಥದ್ದು. ಕ್ಯಾನ್ಸರಿಗೆ ಯಾವುದೇ ರೀತಿಯ ಔಷಧಿಯಿಂದ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಲಿಂಫೋಮಗಳಿದೆ, ಬರ್ಕಿಟ್ಸ್ ಲಿಂಫೋಮಾ ಅಂತ ಇದೆ, ಅದು ಆಫ್ರಿಕನ್ ದೇಶಗಳಲ್ಲಿ ಬರ್ತದೆ. ಅದಕ್ಕೆ ನೇರವಾಗಿ ಕೀಮೋಥೆರಪಿ ಕೊಡಲಿಕ್ಕೆ ಆಗ್ತದೆ, ಅದಕ್ಕೆ ಸರ್ಜರಿ ಅಗತ್ಯ ಇಲ್ಲ. ಅದು ಮಾತ್ರ ಈ ಕೀಮೋಥೆರಪಿಗೆ ಮಾತ್ರ ಸ್ಪಂದಿಸ್ತದೆ. ಬೇರೆ ಈ ಆ್ಯಂಟಿಬಯೋಟಿಕ್ ಆಗಲಿ ಬೇರೆ ಯಾವುದೇ ಔಷಧಿಗಳು ಹಳ್ಳಿ ಮದ್ದಿನಿಂದ ಕ್ಯಾನ್ಸರ್ ಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಶ್ರೋತೃಗಳು ಅರ್ಥ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದರೆ ನಿಮಗೆ ಕ್ಯಾನ್ಸರ್ ಬಂದ ಮೇಲೆ ನೀವು ಪ್ರತಿದಿನ ಡಿಲೇ ಮಾಡಿದಷ್ಟು ಅದು ಬೇರೆ ಕಡೆ ಸ್ಪ್ರೆಡ್ ಆಗುವ ಸಾಧ್ಯತೆ ಜಾಸ್ತಿ ಆಗ್ತಾ ಇದೆ. ತಕ್ಷಣವೇ ಚಿಕಿತ್ಸೆ ಮಾಡಿಕೊಂಡ್ರೆ ನಿಮಗೆ ಪರಿಪೂರ್ಣ ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯ ಆಗ್ತದೆ.
ಸಾಮಾನ್ಯವಾಗಿ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿದ್ದರೆ ಅದು ಕ್ಯಾನ್ಸರ್ ಚಿಕಿತ್ಸೆಗೆ ಎಷ್ಟು ಸಮಯ ತಗಲ್ತದೆ ಅನ್ನುವಂಥದ್ದು?
ಒಂದು ವಾರದ ಒಳಗೆ ನಮಗೆಲ್ಲ ಚಿಕಿತ್ಸೆ. ಸರ್ಜರಿ ಮಾಡಲಿಕ್ಕೆ ನಮಗೆ ಫಿಟ್ನೆಸ್ ಬೇಕಾಗ್ತದೆ. ಒಬ್ಬ ವ್ಯಕ್ತಿಯ ದೇಹದಕ್ಕೆ ಕೆಲವೊಂದು ಮಿನಿಮಮ್ ಪ್ಯಾರಾಮೀಟರ್ಸ್ ಅಂತ ನಾವು ನೋಡ್ತೇವೆ. ಅವನ ಹಿಮೋಗ್ಲೋಬಿನ್ 10ಕ್ಕಿಂತ ಮೇಲೆ ಇರಬೇಕು. ಸಾಮಾನ್ಯವಾಗಿ ಒಂದು ಕ್ಯಾನ್ಸರ್ ಸರ್ಜರಿಗೆ 4ರಿಂದ 5 ಗಂಟೆ ತಲುಪ್ತದೆ, 3ರಿಂದ 5 ಗಂಟೆನೂ ಆಗ್ತದೆ. ಅದು ಡಿಪೆಂಡಿಂಗ್ ಆನ್ the lesion. ನಾವು ನೆಕ್ ಡೈಸೆಕ್ಷನ್ ಮಾಡೋದಾದರೆ 3 ಗಂಟೆ 4 ಗಂಟೆ ಎಲ್ಲ ಬೇಕಾಗ್ತದೆ. ಸೊ ಈ ರೀತಿಯ ಅರಿವಳಿಕೆ ನೀಡುವಾಗ ಆ ವ್ಯಕ್ತಿ ಅವನು ಬೇರೆ ಯಾವುದಾದ್ರೂ ರೋಗದಿಂದ ಬಳಲುತ್ತಿದ್ದಾನೋ, ಡಯಾಬಿಟಿಸ್ ಇದೆಯೋ, ಹೈಪರ್ ಟೆನ್ಷನ್ ಇದೆಯೋ, ಹೃದಯದ ತೊಂದರೆ ಇದೆಯೋ, ಇದನ್ನೆಲ್ಲ ಇವ್ಯಾಲ್ಯೂಯೇಟ್ ಮಾಡಿ ನಾವು ಮಾಡ್ತೇವೆ. ಒಟ್ಟಿನಲ್ಲಿ ಕ್ಯಾನ್ಸರ್ ಅಂತ ಗೊತ್ತಾದ ಮೇಲೆ ನಿಮಗೆ ಒಂದು ವಾರದ ಒಳಗೆ ಈ ಸರ್ಜರಿ ಮಾಡಿಸಿದರೆ, ಸಾಮಾನ್ಯವಾಗಿ ಸರ್ಜರಿ ಮಾಡಿ ರೇಡಿಯೇಷನ್ ಬೇಕಾದರೆ ನಾವು ಮಿನಿಮಮ್ 3 to 5 months wait ಮಾಡ್ತೇವೆ. ಗಾಯ ಒಣಗಿದ ನಂತರ ಮಿನಿಮಮ್ 3 ಮಂತ್ಸ್ ವೆಯ್ಟ್ ಮಾಡಿ ಆಮೇಲೆ ಅಗತ್ಯ ಇದ್ದಲ್ಲಿ ರೇಡಿಯೋಥೆರಪಿ ಚಿಕಿತ್ಸೆಯನ್ನು ನೀಡ್ತೇವೆ. ಆದರೆ ನಿರಂತರವಾದಂತಹ ಫಾಲೋ ಅಪ್, ಚಿಕಿತ್ಸೆ ಆದಮೇಲೆ ಒಮ್ಮೆ ಸರ್ಜರಿ ಮಾಡಿ ಮರೆತು ಬಿಡುವುದಲ್ಲ, ಪ್ರತಿ 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ವೈದ್ಯರನ್ನು ಬಂದು ಕಾಣಬೇಕು. ಯಾಕೆಂತ ಹೇಳಿದರೆ ಎಷ್ಟೇ ಚೆನ್ನಾಗಿ ಚಿಕಿತ್ಸೆ ಮಾಡಿದ್ರೂ 100ರಲ್ಲಿ ಒಂದು ಕೇಸ್ ರಿಕರೆನ್ಸ್ ಆಗುವ ಸಾಧ್ಯತೆಗಳು ಇರ್ತದೆ. ಆ ಕಾರಣದಿಂದ ನಿರಂತರವಾಗಿ ಫಾಲೋ ಅಪ್ಪಿಗೆ ಬಂದರೆ ನಾವು ಸರ್ಜರಿ ಮಾಡಿದ ಜಾಗ ಮತ್ತು ಬೇರೆ ಜಾಗಗಳನ್ನು, ಫಾರ್ ಎಕ್ಸಾಂಪಲ್ ಚೆಸ್ಟಿಗೆ, ಎದೆಗೂಡಿಗೆ ಎಲ್ಲಿಯಾರು ಸ್ಪ್ರೆಡ್ ಆಗಿದೆಯೋ ಅಂತ ಚೆಸ್ಟ್ ಎಕ್ಸ್ರೇ ತೆಗೆದ್ರೆ ನಮಗೂ ಗೊತ್ತಾಗ್ತದೆ. ಸಿಂಪ್ಟಮ್ಸ್ಗಳನ್ನು ನೋಡಿಕೊಂಡು, ರೋಗಿಯ ರೋಗದ ಚಿಹ್ನೆಗಳನ್ನು ನೋಡಿಕೊಂಡು ನಾವು ಬೇಕಾದ ರೀತಿಯಲ್ಲಿ ಅವರಿಗೆ ಮಾನಿಟರ್ ಮಾಡಿ ಅವರಿಗೆ ಸೂಕ್ತವಾದಂತಹ ಮಾರ್ಗದರ್ಶನವನ್ನು ನೀಡ್ತೇವೆ.
ಈಗ ಥರ್ಡ್ ಮತ್ತು ಫೋರ್ತ್ ಸ್ಟೇಜಲ್ಲಾದರೆ ಅದಕ್ಕೆ ಚಿಕಿತ್ಸೆ ಅನ್ನುವಂಥದ್ದು ಸ್ವಲ್ಪ ಕಡಿಮೆ, ಅದರ ಬದಲಾಗಿ ಕಂಟ್ರೋಲಿಂಗ್ ಅಂತ ಹೇಳಿದ್ರೆ ಈ ಕಂಟ್ರೋಲಿಂಗ್ ಯಾವುದು?
ಕಷ್ಟ. ನೋಡಿ, ರೇಡಿಯೋಥೆರಪಿ ಈಗ ಕೆಲವೊಮ್ಮೆ ಗಡ್ಡೆಗಳು ಅತಿ ದೊಡ್ಡದಾಗಿ ಆದಾಗ ಸಾಮಾನ್ಯವಾಗಿ ರೋಗಿಗಳು ಏನು ಮಾಡ್ತಾರೆ, ಆಶಾಭಾವನೆಯಿಂದ ಬೇರೆ ಬೇರೆ ರೀತಿಯ ಚಿಕಿತ್ಸೆಗಳಿಗೆ ಹೋಗ್ತಾರೆ. ಒಂದು ಹಂತ ದಾಟಿದ ಮೇಲೆ ಅವರಿಗೆ ಮುಖ ವಿಕಾರ ಆದಾಗ, ತಿನ್ಲಿಕ್ಕಾಗದೇ ಇದ್ದಾಗ, ನುಂಗ್ಲಿಕ್ಕೆ ಆಗದೇ ಇದ್ದಾಗ ವೈದ್ಯರ ಬಳಿ ಬರ್ತಾರೆ. ಆ ಹಂತದಲ್ಲಿ ಏನಾಗಿರ್ತದೆ ಅಂತ ಹೇಳಿದರೆ, ಕುತ್ತಿಗೆಯಲ್ಲಿ ಲಿಂಫ್ ನೋಡ್ಗಳು ಎನ್ಲಾರ್ಜ್ ಆಗಿರ್ತದೆ, ಬೇರೆ ಕಡೆ ಸ್ಪ್ರೆಡ್ ಆಗಿರ್ತದೆ. ಈ ಹಂತದಲ್ಲಿ ನಮಗೆ ನೇರವಾಗಿ ಸರ್ಜರಿ ಮಾಡಲಿಕ್ಕೂ ಆಗೋದಿಲ್ಲ. ಆ ಹಂತದಲ್ಲಿ ನಾವು ನೇರವಾಗಿ ಸರ್ಜರಿ ಮಾಡಲಿಕ್ಕೆ ಆಗೋದಿಲ್ಲ. ಆವಾಗ ಏನು ಮಾಡ್ತೇವೆ, ರೇಡಿಯೋಥೆರಪಿ ಕೊಡ್ತೇವೆ. ರೇಡಿಯೋಥೆರಪಿ ಈ ಗಡ್ಡೆಯನ್ನು ಶ್ರಿಂಕ್ ಮಾಡಲಿಕ್ಕೆ ವ್ಯವಸ್ಥೆ ಆಗ್ತದೆ. ಒಮ್ಮೆ ವಿಕಿರಣ ಥೆರಪಿ ಕೊಟ್ಟಾಗ ಈ ಗಡ್ಡೆ ಚಿಕ್ಕದಾಗ್ತದೆ. ಆಮೇಲೆ ಒಂದು ಮತ್ತೆ ಕೀಮೊಥೆರಪಿನೂ ಕೆಲವೊಮ್ಮೆ ಕೊಡ್ತೇವೆ, ಸೆನ್ಸಿಟೈಸೇಷನ್ ಆಫ್ the lesion ಅಂತ ಹೇಳ್ತೇವೆ. ಆ ಕೀಮೊಥೆರಪಿ ಕೊಟ್ಟಾಗ ಅತಿ ವೇಗವಾಗಿ ಡಿವೈಡ್ ಆಗುತ್ತಿರುವಂಥ ಜೀವಕೋಶಗಳು ಸಾಯ್ತದೆ, ಶ್ರಿಂಕ್ ಆಗ್ತದೆ, ಮುದುಡಿಕೊಳ್ತದೆ ಕ್ಯಾನ್ಸರ್ ಸೆಲ್ಗಳು. ಆಮೇಲೆ ಸರ್ಜರಿ ಮಾಡ್ತೇವೆ, ಆಮೇಲೆ ಪುನಃ ರೇಡಿಯೇಷನ್ ಮತ್ತು ಕೀಮೊಥೆರಪಿ ಕೊಡ್ತೇವೆ. ಯಾವ ರೀತಿ ಚಿಕಿತ್ಸೆ ಹೇಗೆ ನೀಡಬೇಕು, ಎಲ್ಲಿ ನೀಡಬೇಕು, ಇದೆಲ್ಲವನ್ನು ವೈದ್ಯರ ತಂಡ ನಿರ್ಧರಿಸ್ತದೆ. ಒಟ್ಟಿನಲ್ಲಿ ಸ್ಟೇಜ್ 3, ಸ್ಟೇಜ್ 4ಗೆ ಖಂಡಿತವಾಗಿಯೂ ಸಹ ಮೂರೂ ರೀತಿಯ ಚಿಕಿತ್ಸೆಗಳು ಬೇಕಾಗ್ತದೆ. ಸ್ಟೇಜ್ 4 ಅಂತೂ ಖಂಡಿತವಾಗಿ ಸಹ ಕೀಮೊಥೆರಪಿ, ಕೆಲವೊಮ್ಮೆ ನೇರವಾಗಿ ಕೀಮೊಥೆರಪಿ ಚಿಕಿತ್ಸೆಗೆ ಹೋಗಬೇಕಾಗ್ತದೆ, ಸರ್ಜರಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಈಗ ಈ ಚಿಕಿತ್ಸೆಗಳು ಥರ್ಡ್ ಮತ್ತು ಫೋರ್ತ್ ಸ್ಟೇಜಲ್ಲಿ ಬರುವಾಗ ಇನ್ನೂ ಕೂಡ ಅವರಿಗೆ ಒಂದು ಕೆಲವು ತೊಂದರೆಗಳು ಬೇರೆ ಕಾಣಿಸಿಕೊಳ್ಳುವಂಥದ್ದುಂಟು ಅಂತ ಹೇಳಿದರೆ ಮಾನಸಿಕವಾಗಿ ಅವರು ಕುಗ್ಗಿರ್ತಾರೆ.
ಹೌದು,
ಅಂಥ ಸಂದರ್ಭದಲ್ಲಿ ನೀವು ಅವರಿಗೆ ಬೇರೆ ರೀತಿಯ ಒಂದು ಮಾನಸಿಕವಾಗಿ ಅವರನ್ನು ಸದೃಢ ಮಾಡುವಂತಹ ಕಾರ್ಯಕ್ರಮ ಮಾಡೋದು.
ಖಂಡಿತವಾಗಿ. ನೋಡಿ, ಕ್ಯಾನ್ಸರ್ ಸ್ಟೇಜ್ 3, ಸ್ಟೇಜ್ 4 ಅಲ್ಲ, ಸ್ಟೇಜ್ 1 ಯಾವತ್ತಾಗ ನೀವು ಕ್ಯಾನ್ಸರ್ ಅಂತ ಪದ ಬಳಸಿದೆಯೋ ಆವಾಗಿಂದ ರೋಗಿಗಳು ಕುಗ್ಗಿ ಹೋಗ್ತಾರೆ. ಯಾಕೆಂತೇಳಿದರೆ ಕ್ಯಾನ್ಸರ್ ಅಂದ್ಕೂಡಲೇ ಸತ್ತ ಅಂತೇಳಿ ಜನ ಇನ್ನೂ ಸಹ ಆ ಭಾವನೆ ಇದೆ. ಖಂಡಿತವಾಗಿಯೂ ಈ ಭಾವನೆ ತಪ್ಪು. ಸ್ಟೇಜ್ 1, ಸ್ಟೇಜ್ 2 ಕ್ಯಾನ್ಸರನ್ನು ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಈ ಕಾರಣದಿಂದ ಬಯೋಪ್ಸಿ ಮಾಡಿ ನಮಗೆ ಅವರು ಕ್ಯಾನ್ಸರ್ ಇದೆ ಅಂತ ಗೊತ್ತಾದ ಕೂಡಲೇ ಫಸ್ಟ್ ಕೌನ್ಸಿಲಿಂಗ್ ನಾವು ಮಾಡೇ ಮಾಡ್ತೇವೆ. ಸೈಕಾಲಜಿಸ್ಟ್ ಹತ್ರ ಹೋಗಿ ಏನೇನು ಚಿಕಿತ್ಸೆ ಮಾಡಬೇಕು, ಯಾವ ರೀತಿ ಚಿಕಿತ್ಸೆಗೆ ಸ್ಪಂದಿಸ್ತದೆ, ಚಿಕಿತ್ಸೆ ಮಾಡಿದರೆ ಎಷ್ಟು ವರ್ಷಗಳ ಕಾಲ ನೀವು ಆರಾಮಾಗಿ ಬದುಕಬಹುದು ಯಾವುದೇ ತೊಂದರೆ ಇಲ್ಲದೆ. ಫಸ್ಟ್ ಪೇಷಂಟ್, ಆಮೇಲೆ ಪೇಷಂಟ್ ಜೊತೆ ಇರುವವರನ್ನು, ಸಾಮಾನ್ಯವಾಗಿ ಪೇಷಂಟ್ ಜೊತೆ ಇರುವವರು ಕುಟುಂಬದವರನ್ನು ಸಹ ನಾವು ಕೌನ್ಸಿಲಿಂಗ್ ಮಾಡಬೇಕಾಗತ್ತೆ. ಯಾಕೆಂತ ಹೇಳಿದರೆ ಅವರಿಗೆ ಅವ್ರ ಜೊತೆ ಹೆಚ್ಚಾಗಿರುವವರು ಕುಟುಂಬದವರು, ಅವರು ನಿರಂತರವಾಗಿ ಅವರಿಗೆ ನೈತಿಕ ಧೈರ್ಯ ಸ್ಥೈರ್ಯವನ್ನು ಕೊಡಬೇಕಾದ್ದು ಕುಟುಂಬದವರು. ನೇರವಾಗಿ ಯಾವುದೇ ಪೇಷಂಟ್ಗಳನ್ನು ನಾವು ಸರ್ಜರಿಗೆ ತೆಗೆದುಕೊಳ್ಳೋದಿಲ್ಲ. ಸರ್ಜರಿ ಮಾಡಿದ ನಂತರ ಯಾವ್ಯಾವ ಸಮಸ್ಯೆಗಳಿದೆ, ಯಾವ್ಯಾವ ತೊಂದರೆಗಳಿದೆ, ಯಾವ್ಯಾವ ಅಡ್ವಾಂಟೇಜ್ ಇದೆ ಎಲ್ಲವನ್ನ ತಿಳಿ ಹೇಳಿ ಮಾನಸಿಕವಾಗಿ ರೋಗಿಯನ್ನು ಸರ್ಜರಿ ಮಾಡಲಿಕ್ಕೆ ಪ್ರಿಪೇರ್ ಮಾಡಿ ಅವರಿಗೆ ಆತ್ಮವಿಶ್ವಾಸವನ್ನು ತುಂಬಿ ಆನಂತರವೇ ನಾವು ಚಿಕಿತ್ಸೆಗೆ ತೆಗೆದುಕೊಳ್ಳುವಂಥದ್ದು.
ಈಗ ಇದರಲ್ಲಿ ಹೇಳುವಂತಹ ಒಂದು ಕೀಮೋಥೆರಪಿ ಮತ್ತು ರೇಡಿಯೇಷನ್, ಇದು ಸೈಡ್ ಎಫೆಕ್ಟ್ಗಳು ತುಂಬ ಉಂಟು ಅಂತ ಹೇಳ್ತಾರೆ, ಹೌದಾ?
ಹೌದು. ನೋಡಿ, ಹಿಂದಿನ ಕಾಲದಲ್ಲೆಲ್ಲ ರೇಡಿಯೋಥೆರಪಿ ಅಂತ ಹೇಳಿದರೆ ನಮಗೆ ನಾವು ಪೇಷಂಟ್ ನೋಡಿದಾಗಲೇ ಗೊತ್ತಾಗ್ತಾ ಇತ್ತು. ಹೊಸ ಹೊಸ ಸಂಶೋಧನೆಗಳು, ಆವಿಷ್ಕಾರಗಳು ಬರ್ತಾ ಇದೆ. ಹಿಂದಿನ ಕಾಲದಲ್ಲಿ ಒಂದು ಸೈಡಿನ ಮುಖ ಫುಲ್ಲು ಕರಂಚಿ ಹೋಗೋದು ಅಂತ ನಾವು ಹೇಳ್ತೇವೆ, ಕಪ್ಪಗಾಗೋದು. ಈಗ ಹಾಗಲ್ಲ, ವಿಶೇಷವಾದಂಥ ತಂತ್ರಜ್ಞಾನದಿಂದ ಕಂಪ್ಯೂಟರ್ ಮುಖಾಂತರ ನೇರವಾಗಿ ಕ್ಯಾನ್ಸರ್ ಇರುವ ಜಾಗಕ್ಕೆ ಮಾತ್ರ ನಾವು ರೇಡಿಯೇಷನನ್ನು, ವಿಕಿರಣವನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಈ ಕಾರಣದಿಂದ ನಮಗೆ ಕೆಲವೊಮ್ಮೆ ವಿಕಿರಣ ಚಿಕಿತ್ಸೆ ಆದದ್ದು ಗೊತ್ತೇ ಆಗುವುದಿಲ್ಲ. ಆ ರೀತಿಯಂತಹ ಸಂಶೋಧನೆಗಳು ನಡೆದಿದೆ. ಅದು ನಮ್ಮ ಮಂಗಳೂರಿನಲ್ಲೂ ಲಭ್ಯವಿದೆ, ಎಲ್ಲ ಕ್ಯಾನ್ಸರ್ ಸೆಂಟರ್ಗಳಲ್ಲೂ ಲಭ್ಯವಿದೆ. ಈ ಕಾರಣದಿಂದ ರೇಡಿಯೇಷನ್ ಚಿಕಿತ್ಸೆಯನ್ನು ಅತ್ಯಂತ ಸ್ಪೆಸಿಫಿಕ್ ಆಗಿ, ನಿಖರವಾಗಿ ಕ್ಯಾನ್ಸರ್ ಇರುವ ಜಾಗಕ್ಕೆ ಕೊಡಲಿಕ್ಕೆ ಸಾಧ್ಯ ಇದೆ. ಯಾವುದೇ ತೊಂದರೆಗಳು ಮಿನಿಮೈಸ್ ಮಾಡಲಿಕ್ಕೆ ಸಾಧ್ಯವಿದೆ. ಅದೇ ರೀತಿ ಕೀಮೋಥೆರಪಿಯು ಅಷ್ಟೇ. ಹಿಂದಿನ ಕಾಲದಲ್ಲಿ ಕೀಮೋಥೆರಪಿ ಕೊಟ್ಟಾಗ ಹಲವಾರು ಸಮಸ್ಯೆಗಳಿರ್ತಿತ್ತು. ಈಗಲೂ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇವಾಗೆಲ್ಲ ಹೊಸ ಹೊಸ ಚಿಕಿತ್ಸೆಗಳು, ಈಗ ಇಮ್ಯುನೋಥೆರಪಿ ಅಂತ ಇದೆ, ಜೀನ್ ಥೆರಪಿ ಅಂತ ಇದೆ, ಬೇರೆ ಬೇರೆ ಥೆರಪಿಗಳು ಇದೆ. ಕೀಮೋಥೆರಪಿ ಮಾಡುವಾಗ ಸಹ ರೋಗಿಯನ್ನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿ ಕೆಲವೊಂದು ಪ್ಯಾರಾಮೀಟರ್ಗಳನ್ನು, ಅವರನ್ನು ಅನೆಮಿಯಾ ಇದೆಯಾ, ಹೆಮೋಗ್ಲೋಬಿನ್ ಎಷ್ಟಿದೆ, ಪ್ಲೇಟ್ಲೆಟ್ಸ್ ಎಷ್ಟಿದೆ, ಅವರ ದೇಹಕ್ಕೆ, ಅವರ ಬಾಡಿ ವೆಯ್ಟಿಗೆ ನಾವು ಕೊಡುವಂಥ ಔಷಧಿಗಳು ತಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆಯಾ. ಈಗಂತೂ ಹೊಸ ಹೊಸ ಔಷಧಿಗಳು, ಬಹಳ ಕಡಿಮೆ ಸೈಡ್ ಎಫೆಕ್ಟ್ನ ಔಷಧಿಗಳು ಬಂದಿದೆ. ಕೆಲವೊಮ್ಮೆ 2-3 ಔಷಧಿಗಳನ್ನು ಒಟ್ಟು ಸೇರಿಸಿ ನಮಗೆ ರೋಗಿಗೆ ಪರಿಣಾಮಕಾರಿ ಚಿಕಿತ್ಸೆ ಆಗುವ ರೀತಿಯಲ್ಲಿ ಕಡಿಮೆ ಅಡ್ಡ ಪರಿಣಾಮ ಇರುವಂಥ ಔಷಧಿಗಳನ್ನು ಬಳಸಿ ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯ ಇದೆ. ಈ ಕಾರಣದಿಂದ ಈ ವಿಕಿರಣ ಚಿಕಿತ್ಸೆಯಲ್ಲೂ ಬಹಳಷ್ಟು ಸಂಶೋಧನೆಗಳು ನಡೆದಿದೆ. ಕೀಮೋಥೆರಪಿ ಅಂತ ಹೇಳ್ತೇವೆ, ಅದರಲ್ಲಿಯೂ ಸಹ ನಡೆದಿದೆ. ರೋಗಿಗಳಿಗೆ ಖಂಡಿತವಾಗಿಯೂ ಸಹ ಆರಾಮದಾಯಕವಾಗಿ ಕ್ಯಾನ್ಸರ್ ಬಂದರೂ ಸಹ ಇತರರಂತೆ ಸಮಾಜದ ಮುಖ್ಯವಾಹಿನಿಗೆ ಸೇರಿಕೊಂಡು ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನೋ ಸಂದೇಶವನ್ನು ನಾನು ಶ್ರೋತೃಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಬಾಯಿಯ ಕ್ಯಾನ್ಸರನ್ನು ನಾವು ಬಾರದ ಹಾಗೆ ತಡೆಗಟ್ಟಲಿಕ್ಕೆ ಯಾವ ಜೀವನ ಶೈಲಿಯನ್ನು ಅನುಸರಿಸಬೇಕು ಅನ್ನುವಂಥದ್ದು.
ನೋಡಿ, ಯಾವುದೇ ಕ್ಯಾನ್ಸರ್ ಬರಲಿಕ್ಕೆ ಮೂಲಭೂತವಾದಂತಹ ಕಾರಣ ನಮ್ಮ ಚಟಗಳು. ಶ್ವಾಸಕೋಶದ ಕ್ಯಾನ್ಸರ್ ಇರ್ಬೋದು, ಗಂಟಲಿನ ಕ್ಯಾನ್ಸರ್ ಇರ್ಬೋದು, ಲಿವರ್ ಕ್ಯಾನ್ಸರ್ ಇರ್ಬೋದು. ಲಿವರ್ ಕ್ಯಾನ್ಸರ್ ಬರಲಿಕ್ಕೆ ಮೂಲ ಕಾರಣ ಆಲ್ಕೋಹಾಲ್. ಶ್ವಾಸಕೋಶದ ಕ್ಯಾನ್ಸರಿಗೆ ಟೊಬ್ಯಾಕೊ, ಬಾಯಿ ಕ್ಯಾನ್ಸರಿಗೆ ಟೊಬ್ಯಾಕೊ. ಟೊಬ್ಯಾಕೊ ಪ್ರಾಡಕ್ಟ್ಸ್ಗಳನ್ನು ನಾವು ನಿಲ್ಲಿಸಬೇಕು. ಕ್ಯಾನ್ಸರ್ ಅನ್ನೋದು ಪ್ರಿವೆಂಟೆಬಲ್ ಡಿಸೀಸ್, ತಡೆಗಟ್ಟಬಹುದಾದಂತಹ ರೋಗ ಖಂಡಿತವಾಗಿಯೂ ಸಹ. ಇದಲ್ಲದೆ ಕೆಲವೊಂದು 1% ನಮಗೆ ಹೆರಿಡಿಟ್ರಿ ಇರಬಹುದು, 1%. ಹಾಗೆಂತೇಳಿ ಸುಮಾರು 90ರಿಂದ 95% ಇದಕ್ಕೆ ನಿರ್ದಿಷ್ಟ ಕಾರಣಗಳೇ ಇದೆ. ವೈರಾಣುವಿನಿಂದ ಬರ್ತದೆ. ಬಾಯಿಯಲ್ಲಿ ಗಲೀಜಿದ್ದಾಗ ಅಲ್ಲಿಂದ ವೈರಸ್ಗಳು ಹುಟ್ಟುಕೊಂಡು ಅದರಿಂದ ಕ್ಯಾನ್ಸರ್, ಅದೆಲ್ಲ 1-2% ಅಷ್ಟೇ. 90% ಕಾರಣಗಳು ಈ ನಮ್ಮ ಚಟಗಳೇ, ಮದ್ಯಪಾನ, ಧೂಮಪಾನ ಮತ್ತು ಸ್ಟ್ರೆಸ್ ಫ್ಯಾಕ್ಟರ್ ಮತ್ತು ದೈಹಿಕ ಪರಿಶ್ರಮ ಉಳ್ಳಂತಹ ನಾವು ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಬೇಕು. ಸೋಮಾರಿ ಆಲಸಿ ಜೀವನದಿಂದ ಬರೀ ಬಾಯಿಗಲ್ಲ, ದೇಹದ ಯಾವುದೇ ಭಾಗಕ್ಕೂ ಸಹ ತೊಂದರೆಗಳು, ಹೃದಯಾಘಾತ ಆಗಲಿಕ್ಕೂ ಮೂಲ ಕಾರಣನೇ ಅದು. ಹೆಚ್ಚಿನ ಎಲ್ಲ ರೋಗಗಳಿಗೂ ಸಹ ಮೂಲ ಕಾರಣ ನಮ್ಮ ಆಲಸಿ ಜೀವನ, ಸ್ಟ್ರೆಸ್ಡ್ ಲೈಫ್ ಆಗಿರ್ತದೆ. ಈ ಕಾರಣದಿಂದ ನಾವು ಒಂದು ಆಸಕ್ತಿದಾಯಕವಾದಂತಹ ಜೀವನ ಶೈಲಿಯನ್ನು ಬಳಸಿಕೊಂಡು, ಮತ್ತು ಈಗಿನ ಕಾಲದಲ್ಲಿ ಸಿಗುವಂಥ ಅಡಲ್ಟ್ರೇಟೆಡ್ ಫುಡ್ ಅದು ಸಹ ಬಹಳ ಡೇಂಜರಸ್. ಅದರಲ್ಲೆಲ್ಲ ಪ್ರಿಸರ್ವೇಟಿವ್ ಜಾಸ್ತಿ, ಮತ್ತು ಅದರಲ್ಲಿ ಕಲರಿಂಗ್ ಏಜೆಂಟ್ ಇರ್ತದೆ, ಜಾಸ್ತಿ ಇರ್ತದೆ. ನಾವು ಯಾವುದೇ ಫಾಸ್ಟ್ ಫುಡ್ಗಳನ್ನು, ಜಂಕ್ ಫುಡ್ಗಳಲ್ಲಿ ಹೈ ಕ್ಯಾಲೋರೀಸ್ ಇರ್ತದೆ, ಪ್ಲಸ್ ವಿಷಕಾರಕ ವಸ್ತುಗಳಿರ್ತದೆ. ಅದನ್ನು ತಿಂದರೆ ಖಂಡಿತವಾಗಿ ನಮ್ಮ ಇಮ್ಯುನಿಟಿ ಲೆವೆಲ್ ಕಡಿಮೆ ಆಗ್ತದೆ. ಇಮ್ಯುನಿಟಿ ಕಡಿಮೆ ಬಂದಾಗ ವೈರಾಣುಗಳು ವಿಜೃಂಭಿಸ್ತದೆ, ಕ್ಯಾನ್ಸರ್ ಬರೋ ಸಾಧ್ಯತೆಯೂ ಇದೆ. ಈ ವಿಷಕಾರಕ ವಸ್ತುಗಳನ್ನು ನಾವು ಅವಾಯ್ಡ್ ಮಾಡಬೇಕು. ಈಗಿನ ಕಾಲದಲ್ಲಿ ಮಕ್ಕಳಿಗೆ ಬೊಜ್ಜಿನ ಸಮಸ್ಯೆ ಅತಿ ಹೆಚ್ಚಿದೆ. ಹೃದಯಾಘಾತ 30ರಲ್ಲಿ ಆಗುವ ಕಾರಣನೇ ಈ ಜಂಕ್ ಫುಡ್. ಅದಲ್ಲದೆ ನಮಗೆ ಸಿಗುವಂಥ ಆಹಾರಗಳು ಈಗ ಬಹಳಷ್ಟು ವಿಷಯುಕ್ತ ರಾಸಾಯನಿಕ ಸಿಂಪಡಿಸಿದ ಆಹಾರಗಳು, ಅದು ಸಹ ಕ್ಯಾನ್ಸರಿಗೆ ಕಾರಣ ಆಗ್ತದೆ ಅಂತೇಳಿ ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಇನ್ನಷ್ಟು ಸಂಶೋಧನೆಗಳು ನಡೀತಾ ಇದೆ. ಸೊ ನಾವು ಕ್ಯಾನ್ಸರನ್ನು ತಡೆಗಟ್ಟಲಿಕ್ಕೆ ಸಾಧ್ಯವಿದೆ. ಚಟ ಮುಕ್ತ ಜೀವನವನ್ನು ನಾವು ಮಾಡೋಣ. ಯಾವುದೇ ರೀತಿಯ ಅಡಲ್ಟ್ರೇಟೆಡ್ ಆಹಾರಗಳನ್ನು, ಫಾಸ್ಟ್ ಫುಡ್ಗಳನ್ನು, ಜಂಕ್ ಫುಡ್ಗಳನ್ನು, ವಿಷಕಾರಿ ಆಹಾರಗಳನ್ನು ಬಳಸದೇ ಇರೋಣ. ಮತ್ತು ಸ್ಟ್ರೆಸ್ ಕಡಿಮೆ ಇರುವಂಥ ಕೆಲಸವನ್ನು ಮಾಡೋಣ. ಮತ್ತು ಆಸಕ್ತಿದಾಯಕವಾದಂತಹ ಒಂದು ಪರಿಪೂರ್ಣವಾದಂತಹ ಸುಖದಾಯಕವಾದಂಥ ಜೀವನ ಶೈಲಿಯನ್ನು, ದೈಹಿಕ ಪರಿಶ್ರಮ ಉಳ್ಳಂತಹ ಜೀವನ ಶೈಲಿಯನ್ನು ಬಳಸ್ಕೊಂಡ್ರೆ ಬರೀ ಕ್ಯಾನ್ಸರ್ ಅಲ್ಲ, ಹೃದಯಾಘಾತವನ್ನು ತಪ್ಪಿಸ್ಬೋದು, 10 ಹಲವು ಕಾಯಿಲೆಗಳನ್ನು ತಪ್ಪಿಸ್ಬೋದು.
ಒಳ್ಳೆಯದು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ಅವರೇ. ಮುಖ್ಯವಾಗಿ ಈ ಬಾಯಿಯ ಕ್ಯಾನ್ಸರ್ ಯಾವ ರೀತಿಯಲ್ಲಿ ಬರ್ತದೆ ಮತ್ತು ನಮ್ಮ ಜೀವನ ಶೈಲಿ ಇದಕ್ಕೆ ಯಾವ ರೀತಿಯಲ್ಲಿ ಕಾರಣ ಆಗಿದೆ ಅನ್ನೋದರ ಬಗ್ಗೆ, ಜೊತೆಗೆ ಚಿಕಿತ್ಸೆಯ ಬಗ್ಗೆ ಕೂಡ ವಿವರವನ್ನು ನೀಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.